ಎಲ್ ಶೇಪ್ ಕಾಂಪೌಂಡ್ ಹಾಕಿ ಜಸ್ಟ್ ಮಾರ್ಕ್ ಮಾಡಿ ಕೊಟ್ಟರು.
ಮಾರ್ಕ್ ಮಾಡಿಕೊಟ್ಟೆ ನಾನು. ನೀವು ಹೇಳಿ ಸರ್, ನನ್ನ ಹತ್ರ ಕಾಸಿಲ್ಲ, ಇವಾಗ ಕಟ್ಟೋಕ್ಕಾಗಲ್ಲ, ಇವಾಗ ಬೇಡ ಬಿಡಿ
ಜೀರೋ ಇಂದ ಸ್ಟಾರ್ಟ್ ಆಗಿದ್ದು ನಂದು. ಏನಂದರೆ ಏನೂ ಇರಲಿಲ್ಲ ನನ್ನ ಹತ್ರ. ಜೀರೋ ಇಂದ ಸ್ಟಾರ್ಟ್ ಮಾಡಿದೆ. ಇವ್ರು ಸಾಹೇಬರು ಬಂದು ಆದ್ಮೇಲೆ ಬಿಕ್ಕ ಎಲ್ಲ ನಡೆದಿರೋದು ಎಲ್ ಶೇಪ್ ಮ್ಯಾಜಿಕ್ಕೆ, L shape compound ಮ್ಯಾಜಿಕ್ಕೆ.
ಎಲ್ ಶೇಪ್ ಕಾಂಪೌಂಡ್ ಹಾಕಿ ಸಾಕು ಅಂದೆ ನಾನು. L shape compound
ಇವತ್ತು ಮನೆಗೆ ನಾನು ಹೇಳಿದ್ರು ಅವರು ರಜೆ ತಗೋತಲ್ಲ ಆ ಲೆವೆಲಿಗೆ.
ಕೆಲಸಗಾರ.
ಅದರಲ್ಲಿ ಒಂದು ಎರಡು ಮಿರಾಕಲ್ಲು ಹೇಳಕ್ಕೆ ಬಯಸ್ತೀನಿ ನಾನು.
ಸ್ನೇಹಿತರೆ, ಇಲ್ಲೊಬ್ಬರು ರಮೇಶ್ ಅಂತ ಮನೆ ಕಟ್ತಾ ಇದ್ದಾರೆ ನೋಡಿ, ಇದೇ ಮನೆ. ಈ ಮನೆ ಬಗ್ಗೆ ಒಂದು ಸ್ವಲ್ಪ ವಿಷಯಗಳನ್ನು ತಿಳ್ಕೊಳ್ಳೋಣ. ಇದು ತಿಪಟೂರು ತಾಲೂಕು, ತಿಪಟೂರು ಹತ್ರ ಚಿಕ್ಕನಾಯಕನಹಳ್ಳಿ ತಾಲೂಕು.
ಚಿಕ್ಕನಹಳ್ಳಿ ತಾಲೂಕು.
ಬನ್ನಿ ಹೋಗೋಣ.
ಕರೆಕ್ಟಾಗಿ ಬಾಡಿ ಲ್ಯಾಂಗ್ವೇಜ್ ಕನ್ನಡ ಬರುತ್ತೆ. ಈಗ ಸ್ಪೆಷಲಾಗಿ ಏನಾರು ಮಾತಾಡ್ಬೇಕು ಅನ್ಸ್ಬಿಡುತ್ತೆ ಈಗ ಅವರು ಕೇಳಿದ್ರೆ ಇಂಟರ್ವ್ಯೂ.
ಆಗಲ್ಲಮ್ಮ. ಹಲೋ, ಹಾಂ
ನಿಮ್ಮ ಅಮ್ಮನ ಕರಿಯ, ಕರಿ ಕರಿ ಕರಿ, ಫೋನ್ ಮಾಡಿ,
ಹಾಂ.
ಫೋನ್ ಮಾಡಿ ಕರಿ, ಅರ್ಜೆಂಟ್ ಬಾ ಅಂತ.
ಮೇಲೆ ಕೊಡಿ ಸಾಸಿಗೆ ಹಂಗೆ.
ನಮಸ್ಕಾರ ಸ್ನೇಹಿತರೆ, ರಮೇಶ್ ಅಂತ ಹೇಳ್ಬಿಟ್ಟು ನಾನು ವಾಸ್ತು ಸ್ಟಾರ್ಟ್ ಮಾಡಿದಾಗ ಫಸ್ಟ್ ಕಸ್ಟಮರು. ಅಂದರೆ ಫಸ್ಟ್ ಅಂದರೆ ಆಲ್ಮೋಸ್ಟು ಎಷ್ಟು ತಿಂಗಳಾಯಿತು ನಿಮ್ಮ ಮನೆ ಸ್ಟಾರ್ಟ್ ಮಾಡಿ?
ಜಸ್ಟ್ ಒಂದು 3-4 ತಿಂಗಳಾಗ್ತಾ ಬಂದಿದೆ ಸರ್.
ಹಾಂ, 4 ತಿಂಗಳಾಯಿತು. ಒಂದು ದಿವಸ ಯಾವ ರಾತ್ರಿ ಅನಿಸುತ್ತೆ, ನೈಟ್ 9:30ಗೆ 10 ಗಂಟೆಗೆ ಒಂದು ಫೋನ್ ಮಾಡ್ತು.
ರಾತ್ರಿ ಸರ್, ರಾತ್ರಿ.
ಫೋನ್ ಬಂತು, ಸಾರ್ ಅಂದರು. ಯಾರಪ್ಪ ಇವ್ರು ಅಂತ ಹೇಳ್ಬಿಟ್ಟು ಫೋನ್ ಕೇಳಿದೆ. ಹಿಂಗೆ ಈ ಥರ ಈ ಥರ ನಿಮ್ಮದು ಗಂಗಾಧರ್ ಸರ್ ಗುರುಗಳದ್ದು ನಾವು ಈ ಥರ ಇದು ನೋಡಿದ್ವಿ, ವಿಡಿಯೋ ನೋಡಿದೆ, ನಿಮ್ಮ ನಂಬರ್ ಸಿಕ್ತು ನನಗೆ ಅಂತೇಳ್ಬಿಟ್ಟು ಎಷ್ಟು ಖುಷಿ ಆಗ್ಬಿಟ್ರು ಅಂದರೆ ನನ್ನ ನಂಬರ್ ಸಿಕ್ಕಿದ್ದಕ್ಕೆ ಅವರು. ನಿಮ್ಮ ಗುರುಗಳ ಹತ್ರ ಮಾತಾಡಿದೆ ಸರ್ ಅಂತಂದರು. ಆಯಿತು ಅಂದರೆ, ಇಲ್ಲ ಸರ್, ನಾನು ನಿಮ್ಮ ಹತ್ರನೇ ಮಾತಾಡ್ಬೇಕು ಸರ್, ನೀವು ನನಗೆ ಡೀಟೇಲಾಗಿ ಹೇಳ್ಬೇಕು, ನನಗೆ ಗುರುಗಳು ತುಂಬ ಬ್ಯುಸಿ ಇದ್ದಾರೆ ನನಗೆ ಅಂತಂದ್ರು ನೀವು.
ಹ್ಞೂ, ಹೌದು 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 ಸರ್, ಹೌದು.
ಮತ್ತು ಆಯ್ತು ಹೇಳಪ್ಪ ಏನು ಅಂತಂದ್ರೆ ನನಗೆ ಎಲ್ಲ ವಿಷಯನ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಹ್ಞೂ.
ಏನೇನು ನಡೀತು ಏನೇನಾಯಿತು ಅಂತ ರಮೇಶ್ ಅವ್ರ ಬಾಯಿಂದಲೇ ಬರುತ್ತೆ, ಈಗ ಹೇಳ್ತಾರೆ. ಬನ್ನಿ ಬನ್ನಿ, ಮುಂದಕ್ಕೆ ಹೋಗೋಣ ಸ್ವಲ್ಪ.
ನಮಸ್ತೆ.
ಹಾಂ ಹಾಂ ಹೇಳಿ.
ನಾನು ಮನೆ ಕಟ್ಟಬೇಕು ಅಂತ ಒಂದು ಆಸೆ ಇತ್ತು.
ಹ್ಞೂ
ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡೋಣ ಅಂತೇಳಿ ವಾಸ್ತುನ ಹುಡುಕ್ತಾ ಇದ್ದೆ.
ಹ್ಞೂ ಹ್ಞೂ ಜೋರಾಗಿ
ವಾಸ್ತು ಬಗ್ಗೆ ನಮಗೆ
ಜೋರಾಗಿ
vastu ಬಗ್ಗೆ ನನಗೆ ಅಷ್ಟು ಮಟ್ಟಿಗೆ ಐಡಿಯಾ ಇರಲಿಲ್ಲ. ಆದರೂ ವಾಸ್ತು ಪ್ರಕಾರ ಕಟ್ಟಬೇಕು ಅನ್ನೋದೊಂದು ತಲೆಯಲ್ಲಿತ್ತು. ಹಿಂಗೆ ಯೂಟ್ಯೂಬಲ್ಲಿ ಹುಡುಕ್ಬೇಕಾದ್ರೆ ನಮಗೆ ವಾಸ್ತು ಗಂಗಾಧರ್ ಸರ್ದು ಕಾಂಟ್ಯಾಕ್ಟ್ ಬಂತು. ಅದನ್ನು ಇಂಟ್ರೊಡ್ಯೂಸ್ ಮಾಡಿಸ್ದವ್ರದ್ದು ವಾಸು ಸರ್ದು ಒಂದು ಕಾಂಟ್ಯಾಕ್ಟ್ ಸಿಕ್ತು. ಡೈರೆಕ್ಟಾಗಿ ಒಂದು 4-5 ಎಪಿಸೋಡ್ ನೋಡಿದೆ. ನೋಡಿದ ನಂತರ ವಾಸು ಸರ್ ಹತ್ರ ಮಾತಾಡಬೇಕು ಅನ್ನೋದು ನನಗೆ ಭಾಳ ಇದಾಯಿತು. ಒಂದು 2-3 ಸರಿ ಪ್ರಯತ್ನ ಪಟ್ಟೆ. ನಂತರ ಅವರು ಸಿಕ್ಕಿದ ನಂತರ ಹೇಳಿದ್ರು, ಹಿಂಗೆ ಹಿಂಗೆ ಬರಬೇಕಾಗತ್ತೆ ನೋಡ್ತೀವಿ ಅಂತಂದರು. ಬಂದ ತಕ್ಷಣ ನೋಡಿದ್ರು, ತೋಟ ನೋಡಿದ್ರು, ಅಡಿಕೆ ತೋಟ, 5 ವರ್ಷದ್ದು ಅಡಿಕೆ ತೋಟ ಇದೆ ನಮ್ಮದು. ಅದನ್ನು ನೋಡಿದ ನಂತರ ವಾಸ್ತು ಇದ್ರ ಪ್ರಕಾರ ಡಿಗ್ರಿ ಎಲ್ಲ ಕರೆಕ್ಟಾಗಿದೆ ದಿಕ್ಕು. ಇನ್ನು ಮನೆ ಕಟ್ಕೊಳ್ಳೋಕ್ಕೂ ನಾವು ಅನ್ಫಾರ್ಚುನೇಟ್ಲಿ ಕುಬೇರ ಮೂಲೆ ಬಿಟ್ಕೊಂಡಿದ್ವು, ಇದು ಕರೆಕ್ಟಾಗೇ ಇದೆ ನಿಮ್ಮದು ಅಂತಂದರು. ಸೊ ಅದ್ರ ನಂತರ ಸ್ಟಾರ್ಟ್ ಮಾಡೋಕ್ಕೆ ಅವರು ಕ್ಲಿಯರೆನ್ಸ್ ಕೊಟ್ಟರು. ಇಲ್ಲಿ ಎಲ್ ಶೇಪ್ ಕಾಂಪೌಂಡ್ ಹಾಕಿ ಜಸ್ಟ್ ಮಾರ್ಕ್ ಮಾಡಿ ಕೊಟ್ಟರು.
ಮಾರ್ಕ್ ಮಾಡಿಕೊಟ್ಟೆ ನಾನು. ನೀವು ಹೇಳಿ ಸರ್, ನನ್ನ ಹತ್ರ ಕಾಸಿಲ್ಲ, ಇವಾಗ ಕಟ್ಟೋಕ್ಕಾಗಲ್ಲ, ಇವಾಗ ಬೇಡ ಬಿಡಿ
0 ಇಂದ ಸ್ಟಾರ್ಟ್ ಆಗಿದ್ದು ನಂದು. ಏನಂದರೆ ಏನೂ ಇರಲಿಲ್ಲ ನನ್ನ ಹತ್ರ. 0 ಇಂದ ಸ್ಟಾರ್ಟ್ ಮಾಡದೆ ಇವ್ರು ಸಾಹೇಬರು ಬಂದು ಆದ್ಮೇಲೆ ಬಿಕ್ಕ ಎಲ್ಲ ನಡೆದಿರೋದು ಎಲ್ ಶೇಪ್ ಮ್ಯಾಜಿಕ್ಕೆ, L shape compound ಮ್ಯಾಜಿಕ್ಕೆ.
ಎಲ್ ಶೇಪ್ ಕಾಂಪೌಂಡ್ ಹಾಕಿ ಸಾಕು ಅಂದೆ ನಾನು. L shape compound
ಇವತ್ತು ಮನೆಗೆ ನಾನು ಹೇಳಿದ್ರು ಅವರು ರಜೆ ತಗೋತಲ್ಲ ಆ ಲೆವೆಲಿಗೆ.
ಕೆಲಸಗಾರ.
ಅದರಲ್ಲಿ ಒಂದು 2 ಮಿರಾಕಲ್ಲು ಹೇಳಕ್ಕೆ ಬಯಸ್ತೀನಿ ನಾನು.
ಹ್ಞೂ
ಈ ಎಲ್ ಶೇಪ್ ಕಾಂಪೌಂಡ್ ಹಾಕಿ ಬೇಸ್ಮೆಂಟ್ ಹಾಕಿ ಸ್ಟಾಪ್ ಮಾಡಿದ್ದೆ. ಸ್ಟಾಪ್ ಮಾಡಿದ ನಂತರ ಡೋರ್ಗಳ್ನ ಫ್ರೇಮ್ನ ನಾನು ಸೆಕೆಂಡ್ಸ್ನ ಹುಡುಕ್ತಾ ಇದ್ದೆ. ಎಲ್ಲರೂ ತುಮಕೂರು ಸಾಹೇಬ್ರ ಹತ್ರನೂ ಕೇಳಿದೆ, ಎಲ್ಲರೂ ತುಮಕೂರಲ್ಲಿ ಸಿಗುತ್ತಾ ಅಂತ.
ಕೇಳು.
ಇಲ್ಲ, ಅದು ಸಿಕ್ಕಿದ್ರೆ ಹಳೇದೆಲ್ಲ ಹಾಕ್ಬಾರ್ದ್ರಿ ಅಂತ ಹೇಳಿದ್ರು ಸಾಹೇಬರು.
ಹ್ಞೂ
ಅದರ ನಂತರ ನಾನು ಎಲ್ ಶೇಪ್ ಹಾಕಿ 2 ಡೇಸು ಆಗಿಲ್ಲ,
ಬನ್ನಿ ಈ ಕಡೆ ಬನ್ನಿ. ಹ್ಞೂ
ಸೀದಾ ನನಗೆ ನನ್ನ ಪ್ಲಾಟ್ನ ಹಿಂಗೆ ಸುತ್ತರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೆ. ಈ ಸಾಗವಾನಿ ಗಿಡಗಳು 10 ವರ್ಷದ ಹಿಂದೆ ಹಾಕಿದ್ದು ಸಾಗವಾನಿ ಗಿಡಗಳೆಲ್ಲ ಕಾಣಿಸಿದ್ವು.
ಹ್ಞೂ ಎಲ್ಲಿ? ಇಲ್ಲೇ ನಿಮ್ಮ ಜಮೀನಲ್ಲೇ?
ನಮ್ಮದೇ ಪ್ಲಾಟ್ ಸರೌಂಡಲ್ಲಿ ಸರ್, ಪೂರ್ತಿ ಬಾರ್ಡ್ರಲ್ಲಿ ಹಾಕಿದ್ವು 10 ವರ್ಷದ ಹಿಂದೆ.
ಹ್ಞೂ ಹೌದು.
ಅವು ಅದೆಲ್ಲ ಚೆನ್ನಾಗಿ ಬಲ್ತಿತ್ತು. ಆದರೂ ನನಗೆ ಡೌಟು, ಕಾರ್ಪೆಂಟ್ರ್ ಕರೆದ್ಬಿಟ್ಟು ಒಂದು ಸತಿ ಕೇಳೋಣ ಅಂತ ಕೇಳಿದ್ದಕ್ಕೆ ಹಣ ಹಾಕ್ಬೋದು, ಬಾಗಿಲು ಫ್ರೇಮ್ಗೆಲ್ಲ ಮಸ್ತ್ ಬರ್ತವೆ, ಡೋರು ಇದು ಅಲ್ಲಿಗೆಲ್ಲ ಬರಲ್ಲ, ಫ್ರೇಮ್ ಬರ್ತದೆ, ಸಾಕು ನನಗೆ ಅಷ್ಟು ಸಿಕ್ಕಿದ್ರೆ. ಸಾಗವಾನಿದೆಲ್ಲ ಪ್ಯೂರ್ ಸಾಗವಾನಿ ಅದು ಸಿಕ್ತು. ವಿತಿನ್ ಡೇನಲ್ಲಿ ಕಟ್ಟು ಮಾಡಿಸಿ ಅದಕ್ಕೆಲ್ಲ ಪ್ರೊಸೀಜರು ಅದನ್ನೆಲ್ಲ ಫಾರೆಸ್ಟರ್ನಿಂದ ಪರ್ಮಿಷನ್ ತೊಗೊಳ್ಬೇಕು ಅವೆಲ್ಲ ಇತ್ತು.
ಹ್ಞೂ
ಅದೆಲ್ಲದು ನಮಗೆ
ಪ್ಲಸ್ ಆಗೋಯ್ತು.
ಪ್ಲಸ್ ಆಗೋಯ್ತು. ಅಂದರೆ ಮೀನ್ಸ್ ಅಲ್ಲಿ ನಮಗೆ ಅವರು ಪರಿಚಯದವ್ರು ಯಾರೋ ಸಿಕ್ಕಿದ್ರು, ಏನು ತೊಂದರೆ ಇಲ್ಲ, ನೀವು ಶಿಫ್ಟ್ ಮಾಡಿ ಕಟ್ ಮಾಡಿಸ್ಕೊಂಬನ್ನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅದು ಬಂದ ನಂತರ ಸ್ಟಾರ್ಟ್ ಮಾಡಿದ್ವು.
ಹ್ಞೂ
ಅದ್ರ ನಂತರ ಇನ್ನೊಂದು ಮಿರಾಕಲ್ ಬಂತು.
ಹ್ಞೂ
ಇಲ್ಲಿ ಒಂದು ಈಶಾನ್ಯ ಮೂಲೆಯಲ್ಲಿ ನಾರ್ತ್ ಈಸ್ಟಲ್ಲಿ ಒಂದು ಟ್ರೆಂಚ್ ಹೊಡೆಸ್ಬಿಟ್ಟು ಅಲ್ಲೊಂದು ಸಂಪ್ ಥರ ಮಾಡೋಣ ಅಂತೇಳಿ JCBಲೆಲ್ಲ ತೆಗೆಸ್ದೆ. ತೆಗ್ಸದ್ನ ಹ್ಞೂ
ಇಲ್ಲ, ಅದು ನೀವು ಫಸ್ಟ್ ನನಗೇನು ಫೋನ್ ಮಾಡಿದ್ರಂದರೆ, ಸರ್, ಈಗ ಬೋರ್ ನೀರಿಲ್ಲ ಇಲ್ಲಿ, ತುಂಬ ತೊಂದರೆ ನನಗೆ. ಅಡಿಕೆಗೆ ನೀರು ಆಗ್ತಾ ಇಲ್ಲ, ಮನೆ ಕಟ್ಟಕ್ಕೆ ನೀರೇನು ಮಾಡೋದು, ಹೆಂಗೆ ಮಾಡಬೇಕು?
ಹ್ಞೂ
ಇಲ್ಲಿಂದ ಸಂಪ್ ಹೊಡೆದು ಅಲ್ಲಿಂದ ತಗೊಂಡು ಬೋರಿಂದ ತಗೊಂಬರ್ಬೇಕು.
ತಗೊಂಡು ಡಂಪ್ ಮಾಡ್ಕೊಂಡು ಆ ಥರ ಎಲ್ಲ ಪ್ಲಾನ್ ಇತ್ತು.
ಹಾಂ ಹಾಂ
ಸರಿ, ಏನು ಮಾಡೋದು ಸರ್ ಏನು ಅಂತ ಹೇಳ್ಬಿಟ್ಟು ನಾವು ಒಂದು ತೊಟ್ಟಿ ಥರ ಇದು ಈಗೇನು ಕಟ್ಕೊಂಡಿದ್ದೀವಲ್ಲ ಅದೇ ಥರ ತೊಟ್ಟಿನೇ ರೆಡಿ ಮಾಡ್ಕೊಳ್ಳವ ಅಂತೇಳಿ ಬೇಸ್ಮೆಂಟ್ ಸ್ಟಾರ್ಟ್ ಮಾಡೋದು.
ಹ್ಞೂ ಹ್ಞೂ
ಬೇಸ್ಮೆಂಟ್ ಸ್ಟಾರ್ಟ್ ಮಾಡ್ತಿದ್ದಂಗಲೇ ಅವರು ತೆಗಿತಾ ತೆಗಿತಾ ಒಂದು ಮುಕ್ಕಾಲು ಭಾಗ ತೆಗ್ದಿದ್ರು.
ಹ್ಞೂ
ತೆಗ್ದಿದ ನಂತರ ಅವ್ರು ಹೇಳಿದ್ರು, ಅಣ್ಣ ಇದೇನಣ್ಣ ಪ್ಲಾಸ್ಟಿಕ್ ಚೂರು ಸಿಗ್ತಾ ಇದೆ ಅಂತಂದರು.
ಹಾಂ <laughs> ಎಲ್ಲಿ?
ಇದೇನು ಹಳೇದು, ನಾವು ಆ ಬರಗಾಲದಲ್ಲಿ ಬೋರ್ ಹಾಕಿದ್ದಿದ್ದು ಬೋರ್, ಅದು ಬೋರಿಂದು ಕೇಸಿಂಗ್ ಪೀಸು.
ಹಾಂ ಹ್ಞೂ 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 ಹ್ಞೂ
ಸರಿ, ಇದು ಬೇಗ ಬೋರ್ ಅನ್ಸುತ್ತಲ್ರಿ ನಮಗೆ ಅಂತಂತ ನಾವು ಗೆಸ್ ಮಾಡಿದ್ವು.
ಎಲ್ಲಿ ಎಲ್ಲಿ ಅದ ಸಂಪಲ್? ಎಲ್ಲಿ?
ಇದೆ ಇದೆ ಸಂಪು, ಇದು ಇಲ್ಲಿ ಇಲ್ಲಿ ಈ ಸಂಪ ಏರಿಯಾ, ಇದು ಬೋರ್ವೆಲ್ದು.
ಇಲ್ಲ, ಅದೇ ಸಂಪ್. ಹಾಂ, ಇದು ನೋಡಿ, ಬನ್ನಿ ತೋರಿಸಿದ್ದು
ತೋರಿಸ್ತೀನಿ ಸರ್, ತೋರಿಸ್ತೀನಿ. ಇದೇ ಬೋರ್ ಸ್ವಾಮಿ.
ನೋಡಿ ಬೋರು. ಬಾ,
ಇದು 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 ಪಾಯಿಂಟು. ಇದು ಬೇಸ್ಮೆಂಟ್ ತೆಗಿಬೇಕಾದ್ರೆ ಗೊತ್ತಿರಲಿಲ್ಲ, ಅದು ಹಳೇದು ಹಾಕಿ ಫೇಲ್ಯೂರ್ ಆಗಿತ್ತು ಸರ್, ಬಿಟ್ಬಿಟ್ಟಿದ್ದು.
ಇಲ್ಲಿ ಬೋರ್ ಇಲ್ಲಿದೆ ಅಂತ ನಿಮ್ಗೆ ಗೊತ್ತಿರಲಿಲ್ಲ. ಹಾಂ, ಫೇಲ್ಯೂರ್ ಆಗಿತ್ತು.
ಅದರಲ್ಲಿ ಮಕ್ಕಳೆಲ್ಲ ಓಡಾಡ್ತಾರೆ ನಮ್ಮ ಮಕ್ಕಳೇ ಅಂತ ಹೇಳಿ ಕೇಸಿಂಗ್ ಹಾಕಿ ಕೈ ಬಿಟ್ಟಿದ್ದು, ಮುಚ್ಚಿಬಿಟ್ಟಿದ್ದು.
ಹಾಂ, ಮುಚ್ಚಿಬಿಟ್ಟಿದ್ರು.
ಸೊ ಅದ್ರ ನಂತರ ಸ್ಟಾಪ್ ಮಾಡಿದ್ರು ಕೆಲಸ.
ಹಾಂ
ಕೆಲಸ ಸ್ಟಾಪ್ ಮಾಡಿಬಿಟ್ಟು ಬೋರ್ ಸಿಕ್ತಲ್ಲ ಅಂತೇಳಿ ನಾವೇನು ಮಾಡೋದು, ಸಿಂಗಲ್ ಫೇಸ್ ಮೋಟ್ರ್ ಬಿಟ್ಬಿಟ್ಟು 6 ಅವರ್ ನೀರು ಹೊಡೆದು, ನೀರು ಫಸ್ಟ್ ಕ್ಲಾಸಾಗಿ ಬಂತು ಸರ್.
ಹಾಂ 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 ಹಾಂ
ಬಂದ ನಂತರ ಅಲ್ಲಿಂದ ಮಿರಾಕಲ್ಲೇ ಸರ್.
ಹಾಂ
ಅದು ಎಲ್ ಶೇಪ್ ಬಂದವರೆಲ್ಲ ಹೇಳ್ತಾರೆ ಈಗಲೂ, ಏನಣ್ಣ ಇದು ಎಲ್ ಶೇಪ್ ಹಿಂಗೆ ಕೆಲಸ ಮಾಡುತ್ತೆ ಇದು.
ಹಾಂ ಎಲ್ ಶೇಪ್ ಬಂದು ಆಮೇಲೆ double door,
Double door sir, north ಈಸ್ಟ್ದು. ಅಯ್ಯೋ ಚೆನ್ನಾಗಿ ನಾ ಮನೆ ಕಟ್ದಂಗೆ ಅನ್ನಿಸ್ತಲ್ಲ ನನಗೆ.
ಡಬಲ್ ಡೋರು. ಹೌದು,
ಕಟ್ಟಿ ಇನ್ನೂ ಇನ್ನೂ ಕೆಲಸ ಇದೆ.
ಬಟ್ ದುಡ್ಡು ಇಲ್ಲದೆ ಕಟ್ಟಿಲ್ಲ ನೀವು.
ಅದು ದುಡ್ಡು ಎಲ್ಲಿ ಸರ್, ಎಲ್ಲಿ ಇಟ್ಕೊಂಡೇ ಇಲ್ಲ ನಾನು.
ಹಾಂ
ಜೀರೋಯಿಂದ ಸ್ಟಾರ್ಟ್ ಆಗಿದ್ದಿದ್ದು ಈ ಲೆವೆಲಿಗೆ ಬಂದಿದೆ.
ಹಾಂ
Because of ನಾವು ಈ ಅದು ಇವರು ಗೈಡ್ಲೈನ್ ಮೇಲೆ ನಾನು ಮಾಡಿದೆ ಪ್ರತಿಯೊಂದು, ಇವನ್ ದಿಕ್ಕು ಸಹ ನೋಡ್ಕೊಂಡು ಇವರು ಐಡಿಯಾ ತೊಗೊಂಡೇ ನಾನು ಮಾಡಿದೆ.
ಹ್ಞೂ
ಅದರಿಂದನೇ ನನಗೆ ಈ ಲೆವೆಲ್ಗೆ ಬರಲಿಕ್ಕೆ ಕಾರಣ.
ಚಾನ್ಸ್ ಕಾರಣ.
ಹ್ಞೂ
ಓಕೆ, ಒಳ್ಳೇದಾಗಲಿ ನಿಮಗೆ. ನಿಮ್ಗೆ ಒಳ್ಳೇದಾಗಬೇಕಂದ್ರೆ ನಾವು ಎಲ್ಲರಿಗೂ ಹೇಳೋದು L shape, south west close ಮಾಡಿರಿ, ಬೇಗ ಬೇಗ ಮನೆ ಆಗುತ್ತೆ.
ಹಾಂ sir.
ಸೌತ್ ವೆಸ್ಟ್ ಕ್ಲೋಸ್ ಅಂತ ಬಡ್ಕೊತೀವಿ ನಾವು.
ಹ್ಞೂ ಇಲ್ಲ ಸರ್, ಲೈವ್ ನಾನು ಖುದ್ದಾಗಿ ನಾನು ಹೇಳ್ತಾ ಇದ್ದೀನಿ, ಬೇಕಾದ್ರೆ ಚಾಲೆಂಜ್ ಮಾಡಿ ಹೇಳ್ತೀನಿ.
ಆಮೇಲೆ ಡಬಲ್ ಡೋರ್ ಇಡ್ರಿ, ಡಬಲ್ ಡೋರ್ ಇಡ್ರಿ. ಹಾಂ, ಇದಿರಲಿ. ಆಮೇಲೆ ನಿಮ್ಮ ಮನೆ ಅದು ಅಲ್ಲಿರೋ ಮನೆ,
ಅದು ಇದು ಆಮೇಲೆ ಇನ್ನೊಂದು ಹೇಳೋಕ್ಕೆ ಬಯಸ್ತೀನಿ.
ಇವ್ರು ಕೆಲಸ ಮಾಡೋದು ಸರ್ಕಾರಿ ಇದು ಏನೋ. ಎಲ್ಲಿ ನೀವು ಎಲ್ಲಿ ಎಲ್ಲಿ ಕೆಲಸ ಮಾಡ್ತೀರಾ?
ಯಾಕಂದ್ರೆ ಹೇಳಲಿಕ್ಕೆ ಇಷ್ಟ. ಇನ್ನು ನಾನು ಮೂಲತಃ ನಾನು 20 ವರ್ಷದಿಂದ ಕೈಗಾದಲ್ಲಿ ನೌಕರನಾಗಿದ್ದೀನಿ. ಅಲ್ಲೇ ಕೈಗಾ ಅಣುವಿದ್ಯುತ್ ಸ್ಥಾವರ ಅಂತ, nuclear power
ಕೈಗಾ ಅಂದರೆ nuclear power plant work ಮಾಡ್ತಾ ಇದ್ದಾರೆ.
plant work ಮಾಡ್ತಾಯಿದ್ದೀನಿ ಸರ್ 20 ವರ್ಷದಿಂದ.
ಇನ್ನು ಎಲ್ಲಿ ಇದರಲ್ಲಿ, ಎಲ್ಲಿ? ದಾಂಡೇಲಿ, ಕಾರವಾರ ಹತ್ರ.
ಅಲ್ಲ ಸರ್, ಕಾರವಾರ ಹತ್ರ, ದಾಂಡೇಲಿ ಇನ್ನೇನು ನಿಯರೆಸ್ಟೇ sir.
ಹಾಂ, Karwar nuclear power plant ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
Power plant sir, Kaiga. ಹೌದು ಸರ್, ಹೌದು.
ಅಲ್ಲಿ ಮನೆದೇನು ಅಲ್ಲೇನಿಲ್ಲ.
ಅಲ್ಲಿ ನನಗೆ ಅಲ್ಲಿ ಕ್ವಾರ್ಟರ್ಸ್ ಕೊಟ್ಟಿದ್ದರು, ಸುಮಾರು 15 ವರ್ಷದಿಂದ ಇದ್ದೆ.
ಹ್ಞೂ ಹ್ಞೂ
ಇಲ್ಲಿ ಸ್ಟಾರ್ಟ್ ಮಾಡಿಬಿಟ್ಟು ಆ ಮನೆಗೆ ಹೋದಾಗ, ಹಳೆ ಮನೆಗೆ ಹೋದಾಗ ಇಲ್ಲಿದ್ದಕ್ಕೆ ಚೆನ್ನಾಗಿ ಕೆಲಸ ನಡೆಯೋದು.
ಹ್ಞೂ ಹೌದು,
ನಾನು ಇಲ್ಲಿ ಪ್ಲೇಸಲ್ಲಿದ್ದಾಗ ಆ ಮನೆಗೆ ಹೋಗ್ತಿದ್ದಂಗೆ ಕೆಲಸ ನಿಂತು ಹೋಗೋದು, ಏನಾರ ಕಿರಿಕಿರಿ ಆಗೋದು.
ನಿಂತೋಗೋದು. ಹ್ಞೂ
ಕೊನೆಯದಾಗಿ ಇವರು ಸಾಹೇಬರು ಮತ್ತೆ ಅಡ್ವೈಸ್ ಮಾಡಿದ್ರು, ಸ್ಥಾನ ಬಲನ ರೆಡಿ ಮಾಡ್ಕೊಳ್ಳಿ ಅಂತ.
ಅಲ್ಲಿ ಇರೋ ಮನೆ ಚೆನ್ನಾಗಿರಲಿ ಇಲ್ಲ ಅದು.
ಅಲ್ಲಿ ಇರೋ ಮನೆ ಕ್ವಾರ್ಟರ್ಸ್ ಯಾವ್ದಾರ ಒಂದು ಬಾಡಿಗೆ ಮನೆಯಲ್ಲಾರ ಹೋಗಿರ್ರಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಸರಿ, ಬಾಡಿಗೆ ಮನೆ ಆಗಲ್ಲ ಸರ್, ಕ್ವಾರ್ಟರ್ಸಲ್ಲಿರೋದು ನಾವು ಅಂತ ಹೇಳಿದ ನಂತರ ನಾವೇನು ಮಾಡೋದು, ಚೇಂಜ್ ಆಫ್ ಅಕಾಮಿಡೇಷನ್ಗೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಲಕ್ಕಿಲಿ ಈ ಮೋಲ್ಡ್ ಹಾಕಿದ್ದೆ ಅಷ್ಟೊತ್ತಿಗೆ.
ಹ್ಞೂ ಹಾಂ
ಮೋಲ್ಡ್ ಹಾಕಿದ್ದು ದೆಸೆನೋ ಏನೋ ಗೊತ್ತಿಲ್ಲ ನಮಗೆ, ಯಾರೋ ಅಲ್ಲಿ ಚೇಂಜ್ ಆಫಿಗೆ ಬೇರೆ ಯಾರೋ ಕಾಂಪಿಟೇಟರ್ ಇರಲಿಲ್ಲ.
ಹ್ಞೂ
ಏನು ಇವರು ಸಾಹೇಬರು ಇಲ್ಲೇನು ಮನೆ ಮಾಡಿಸಿದಾರೋ ಅದೇ ಥರ ನಾರ್ತ್ ಈಸ್ಟ್ಗೂ ಡೋರ್ ಇದೆ, ಫ್ರಂಟಲ್ಲಿದೆ, ಅದೊಂಚೂರು ಮೈನಸಲ್ಲಿದೆ. ಸಾಹೇಬ್ರು ಹೇಳಿದ್ರು ಕ್ಲೋಸ್ ಮಾಡ್ಕೊಳ್ಳೋಕ್ಕೆ, ಅದನ್ನು ಕ್ಲೋಸ್ ಮಾಡ್ಕೊಂಬಿಡಿ ಬಂದ ತಕ್ಷಣ ಅಂತ. ಇನ್ನು ಮಿಕ್ಕಿದ್ದೆಲ್ಲದು ವಾಸ್ತು ಪ್ರಕಾರ ಇದೆ, ದಿಕ್ಕು ಕರೆಕ್ಟಾಗಿದೆ. ನಾನಿದ್ದಿದ್ದು ಮನೆ 15 ವರ್ಷ ತುಂಬ ಕೆಟ್ಟ ಮನೆ ಅಂದರೆ ತುಂಬ ಕೆಟ್ಟ ಮನೆ.
ಹ್ಞೂ
ಅಂದರೆ ದಕ್ಷಿಣದ ಬಾಗಿಲು ದಿಕ್ಕಿಲ್ಲ, 45 ಡಿಗ್ರಿ ಟರ್ನ್ ಆಗಿದೆ ಸರ್ಕಾರಿ.
ಹೌದು, ಆ ಸರ್ಕಾರಿ ಬಂಗ್ಲೆಗಳು ಹಂಗೆ ಇರ್ತವೆ. ಹಾಂ
ಈಶಾನ್ಯದಲ್ಲಿ ದಿಕ್ಕಲ್ಲ, ಈಶಾನ್ಯ ಮುಖ ಆ ಕಡೆ 45 ಡಿಗ್ರಿ ಟರ್ನ್ ಆಗಿಬಿಟ್ಟಿದೆ.
ಹೌದು,
ಹಿಂಗಾಗ್ಬಿಟ್ಟು ತುಂಬ ಕೆಟ್ಟ ಮನೇಲಿದ್ದೆ. ಅದ್ರ ನಂತರ ಇದು ಮೋಲ್ಡ್ ಹಾಕಿದ ನಂತರ ನನಗೆ ಕ್ವಾರ್ಟರ್ಸು ಸಿಕ್ತು. ಅಲ್ಲಿದ್ದ ಮೇಲೆ ಒಬ್ಬರೂ ಒಂದು ದಿವಸ ರಜೆ ತೊಗೊಳ್ಳಿಲ್ಲ.
ರಜೆ ತಗೊಂಡಿಲ್ಲ. ಅದು ಸರಿ ಆಯಿತು, ಇದು ಸರಿ ಆಯಿತು, ಎರಡು ಸ್ಥಾನ ಬಲ.
ಸೊ ಎಲ್ಲ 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 ಸ್ಥಾನಬಲ ಸರಿಹೋಗಿದೆ ನನಗೆ ಎಲ್ಲೂ.
ಹಾಂ ನೋಡಿ, ನಾ 3 ತಿಂಗಳಲ್ಲಿ ಇಷ್ಟು ದೊಡ್ಡ ಮನೆ ಕಟ್ಟಿದ್ದೀರ ಅಲ್ವಾ?
ಹಾಂ, ಇದು ಹೌದು ಸರ್, ಹೌದು, ಇದು Great achievement.
3 ತಿಂಗಳು. ನೋಡಿ, ಇಲ್ಲ ಇಲ್ಲಿ ಬನ್ನಿ
ಯಾಕೆಂದರೆ 2-2 ವರ್ಷ, 3-3 ವರ್ಷ.
ನೋಡಿ, ಫ್ರೀಯಾಗಿ ಸಿಕ್ಕಿರೋ ಬೋರು ನೀರು ಇದು ಎಷ್ಟೇ ಬರುತ್ತೆ ಅದಲ್ಲ, ಇಷ್ಟೇ ಬರುತ್ತಲ್ಲ ನೋಡಿ, ಇಷ್ಟು ದಪ್ಪ ಬರುತ್ತೆ ನೀರು.
ಹಾಂ, ಅಷ್ಟೇ ಬರುತ್ತೆ. ಇಷ್ಟೇ
ಅಂದರೆ ಯಾವಾಗಲೂ ಒಂದು 10-15 ವರ್ಷ ಆಗಿತ್ತು ಬೋರ್ ಹಾಕಿ.
10-15 ವರ್ಷ ಆಗಿದೆ ಸರ್. ಅದು
15 ವರ್ಷದ ಹಿಂದೆ ಹಾಕಿರೋ ಬೋರು, ಹಾಂ 15 ವರ್ಷದ ಹಿಂದೆ ಹಾಕಿರೋ ಬೋರು ಎಲ್ ಶೇಪ್ ಕಾಂಪೌಂಡ್ ಹಾಕಿ ಪಾಯ ಹಾಕಿದ ಮೇಲೆ
ಅದು ನೆಲದಲ್ಲಿ ಉಣ್ಕೊಂಬಿಟ್ಟಿತ್ತು, ಅದು ಉಣ್ಕೊಂಬಿಟ್ಟಿತ್ತು ಅದನ್ನ. ಅದು ಏನಕ್ಕೆ ಸಿಕ್ತು ಅಂತಂದ್ರೆ ಸರ್, ಒಂದು ಟ್ರೆಂಚ್ ಹೊಡಿಲಿಕ್ಕೆ ಹೋಗಿ ರಿಂಗ್ ಹಾಕ್ಲಿಕ್ಕೆ ಹೋದ್ರು, ರಿಂಗು ಹಾಕ್ಬೇಕಾದ್ರೆ ಹೊಡ್ಕೊಂಬಿಡ್ತು.
ಹಾಂ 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 ಹಾಂ
ಸೊ ಇವರು ಮತ್ತೆ ಏನು ಮಾಡೋದು, ನಾವು ರಿಂಗ್ ಹೋಯ್ತಲ್ಲ ಅಂತೇಳಿ ನಾವೇನು ಐಡಿಯಾ ಮಾಡೋದು, ತೊಟ್ಟಿ ಥರನಾರ ಕಟ್ಕೊಂಬಿಡೋಣ ಅಂತೇಳಿ ತೊಟ್ಟಿ, ಅದು ಪ್ಲಸ್ ಪಾಯಿಂಟ್ ಆಯ್ತು ನಮಗೆ.
ಹಾಂ JCB ಹಿಂಗೆ ಅಗಿತಾ ಇರ್ಬೇಕಾದ್ರೆ ಬೋರ್ವೆಲ್ ಪಾಯಿಂಟ್ ಸಿಕ್ಕಿದೆ.
ಮನ್ಸರ ಕೈಲ ಇದು ಮಾಡ್ತಾ ಇದ್ವು, ಅವಾಗ ಸಿಕ್ಕಿರೋ ಪಾಯಿಂಟ್ ಇದೇ ಬೋರ್ವೆಲ್ಲು ಲೈವು.
ಹಾಂ ಹಾಂ ಅದೇ ಬೋರ್ವೆಲ್ ನೋಡಿ, ಈಗ ನಾವು ಬೋರ್ ಹಾಕ್ಸ್ಬೇಕಾದ್ರೆ ಮಿನಿಮಮ್ 4 ಲಕ್ಷ 5 ಲಕ್ಷ ಬೇಕು.
ಬೇಕು ಸರ್, ಬೇಕು.
ಅಂಥದ್ದು ಇವರು ಎಲ್ ಶೇಪ್ ಕಾಂಪೌಂಡ್ ಹಾಕಿ 2 ಡಬಲ್ ಡೋರ್ ಇಟ್ಟು ರೆಡಿ ಮಾಡಿ ಪಾಯ ಹಾಕೋತ್ತಿಗೆ ಆಟೋಮೆಟಿಕ್ 5 ಲಕ್ಷ.
ಹೌದು ಸರ್, ಹೌದು. ಅದು ಈಶಾನ್ಯ ಮೂಲೆಯಲ್ಲೇ ಸಿಕ್ಕಿರೋದು, ಅದೊಂದು ನಮ್ದು ಅದೃಷ್ಟ.
ಹಾಂ ಅದೃಷ್ಟ ಕರೆಕ್ಟಾಗಿ ಮನೆಗೆ ಈಶಾನ್ಯ ಮೂಲೆಯಲ್ಲೇ ಬೋರ್ ಸಿಕ್ಕಿದೆ ಅವ್ರಿಗೆ.
ಬೋರ್ ಸಿಕ್ಕಿದೆ ಹಾಕ್ದಲ್ಲೇ
ಏನು ಬೋರ್ ಹಾಕಿದೀರಾ ಅಂದರೆ ಈ ಥರ ಮಿರಾಕಿಲ್ಸ್ ನಡೀತಾವೆ ಅಂತ ನಿಮಗೆಲ್ಲ ನಾನು ಏನೋ ಹೊಗಳ್ಕೊಳಕ್ಕೆ ನಾನು
ಎಲ್ಲ all because of L shape compound.
L shape compound double door, ಆಮೇಲೆ ದಿಕ್ಕು ಕರೆಕ್ಟಾಗಿ.
ಅದರಲ್ಲಿ ಏನು ಡೌಟ್ ಇಲ್ಲ, doubt ಇಲ್ಲ ಸರ್, ಡೌಟ್ ಇಲ್ಲ. ದಿಕ್ಕು ಕರೆಕ್ಟ್ ಆಗಿದೆ. ನಾನು ಬೇಸ್ಮೆಂಟಿಂದ ಸ್ಟಾರ್ಟ್ ಮಾಡಿ ಒಂದು 2 ಅಡಿ ಗೋಡೆ ಇಡೋವರೆಗೂ ದಿಕ್ಕನ್ನ ನಾನೇ ಚೆಕ್ ಮಾಡ್ಕೊತಿದ್ದೆ.
ಹ್ಞೂ
ಕಾಂಪಾಸ್ 2-3 ವೆರೈಟಿ ಇಟ್ಕೊಂಡಿದ್ದೆ.
ಹ್ಞೂ
ಅದರಲ್ಲಿ ನಾನು ಚೆಕ್ ಮಾಡಿ 90 ಡಿಗ್ರಿ ಇದೆಯಾ ಪ್ರತಿಯೊಂದು ಚೆಕ್ ಮಾಡಿ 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 ನಾನು
ಈಗ ರಮೇಶ್ ಅವ್ರು ಏನು ಗೊತ್ತಾ, ಎಲ್ಲಾದ್ರೂ ಇವರೇ ಕಾಂಪಾಸ್ ಇಟ್ಬಿಟ್ಕೊಂತಾರೆ, ಎಲ್ಲಾದ್ರೂ ಯಾರ ಮನೆಗೆ ಹೋದ್ರೆ ಕಾಂಪಾಸ್ ಇಟ್ಕೊಂತಾರಂತೆ,
ಎಲ್ಲ ಈಗ ನಂದು ಇದು ಅದೊಂದು ಹ್ಯಾಬಿಟ್ ಆಗ್ಬಿಟ್ಟಿದೆ. ಯಾವ್ದಾರ ಒಂದು ದೇವಸ್ಥಾನಕ್ಕೆ ಹೋದ್ರು ಕಂಪಾಸ್ ಅಲ್ಲಿ ಚೆಕ್ ಮಾಡ್ತೀನಿ.
ಕಾಂಪಾಸ್ ಇಟ್ಕೊಂಡಿರ್ತಾರೆ.
ಸರ್, ನೀವು ಆ ಕಡೆಯಿಂದ ಬನ್ನಿ, ನಾವು ಈ ಕಡೆಯಿಂದ ಬರ್ತೀವಿ.
ಹಾಂ ಆಯ್ತಪ್ಪ, ಡಬಲ್ ಡೋರು. ಹಾಂ ನಾನು ನಾರ್ತು, ನೀನು ಡಬಲ್ ಡೋರು.
ಹಾಂ, double door sir, north ಈಸ್ಟಲ್ಲಿ ಡಬಲ್ ಡೋರ್.
ಓಕೆ, ಒಳ್ಳೇದಾಗಲಿ.
Okay sir, thank you.
ನಾನು ಈ ಮನೆ ಮಾರ್ಕ್ ಮಾಡಕ್ಕೆ ಬಂದಿದ್ದೆ ಅಷ್ಟೇ.
ಅದ್ರ ನಂತರ ಈಗಲೇ ಬರ್ತಾರೆ ಅದು.
3.5-4 ತಿಂಗಳಾಯ್ತು.
ಇನ್ನು ನಮ್ಮ ಅದೃಷ್ಟ ಇವತ್ತು ಬಂದಿರೋದು.
4 ತಿಂಗಳ ಅಷ್ಟು ಹಿಂದಕ್ಕೆ ಬಿಡೋಣ, ಸೌಂಡ್ ಬರಲ್ಲ. 4 ತಿಂಗಳಾಯ್ತಲ್ಲ, 4 ತಿಂಗಳಿಂದ ನಾನು ಬಂದಿರಲಿಲ್ಲ, ಮಾರ್ಕ್ ಮಾಡಿಬಿಟ್ಟು ಹೋಗಿದ್ದೆ ಅಷ್ಟೇ ನಾನು ಕರೆಕ್ಟಾಗಿ ಡಿಗ್ರಿಗೆ.
4 ತಿಂಗಳು.
ಆಮೇಲೆ ನೋಡಿ ಮನೆ ಆದರೆ ಹಿಂಗೆ ಪಕ್ಕ ಮಾಡಿದ್ದಾನೆ, ನನ್ನ ಹತ್ರ ದುಡ್ಡಿಲ್ಲ ಅಂದ.
ಇದೇ ಒರಿಜಿನಲ್ ಟೀಕು ನಮ್ದು, ನನ್ನ ಮರದ್ದೇ ಇದೆ ಇದ್ರದ್ದೆ
ಹಾಂ ನೋಡಿ, ಇವ್ರದೇ ತೋಟದಲ್ಲಿ ಮರ ಸಿಕ್ತು, ಮರ ಕಟ್ ಮಾಡಿ ಅವ್ರದ್ದೇ ಹಾಕೊಂಡವ್ರೆ
ಎಲ್ಲ ಕಿಟಕಿನೂ ಆ ಮರದ್ದೇ ಕಿಟಕಿ ಬಾಗ್ಲು ಎಲ್ಲ.
ಎಲ್ಲ ಬಾಗ್ಲು ಎಲ್ಲ ಅವರೇ ತೋಟದಲ್ಲಿ ಮರ ಸಿಕ್ಕಿದೆ, ಆ ಮರದಲ್ಲೇ ಮಾಡ್ಕೊಂಡಿದ್ದಾನೆ, ಅವ್ರದ್ದೇ ಬೋರ್ ಸಿಕ್ಕಿದೆ ಇಲ್ಲಿ. ಹಂಗೆ ನಾನೇನು ಹೊಗಳ್ಕೊಳಕ್ ಆಗ್ತಾ ಇಲ್ಲ, ನಾನೇನು ನಮ್ಮ ಏನಿಲ್ಲ.
ಇದ್ರಲ್ಲಿ ಹೊಗಳಿಕೆ ಇಲ್ಲ. ನೀ ಈಗ ಯಾರು ಮೇಲ್ ಬರಬೇಕು ಅಂತಂದ್ರೆ ದಯವಿಟ್ಟು ನಾನು ಹೇಳ್ತಾ ಇರೋದು, ನನ್ನ ಕಡೆಯಿಂದ ರಿಕ್ವೆಸ್ಟ್ ಏನು ಅಂತಂದ್ರೆ, ಇವ್ರದ್ದು ಯಾವುದೇ ಒಂದು ವಿದ್ಯೆನ ನಾವು ಕಲಿಬೇಕು ಅಂದ್ರೆ ಗುರುಗಳು ಬಲ ಬೇಕು, ಗುರುಗಳು ಆಶ್ರಯ ಇರಬೇಕು ಅಂತಾರೆ.
ಹಾಂ ಹಾಂ
ಗುರುಗಳಿಂದ ಕಲ್ತ್ರೆ ಅದಕ್ಕೊಂದು ವ್ಯಾಲ್ಯೂ ಇರ್ತದೆ. ಸೊ ಗೈಡ್ಲೈನ್ ಇಂಪಾರ್ಟೆಂಟು. ಗೈಡ್ಲೈನ್ ಸಿಕ್ಕಿದ್ರು ನಮ್ಗೆ ಒಳ್ಳೆ ಟೈಮಿಗೆ ಒಳ್ಳೆ ಗೈಡ್ ಸಿಕ್ಕಿದ್ರು, ಅವ್ರ ಪ್ರಕಾರ ನಾನು ಮಾಡಿದೆ. ಇದುವರೆಗೂ ಅವರು ಗೈಡ್ಲೈನೇ ನಾನು ಫಾಲೋ ಮಾಡ್ತಾ ಇರೋದು. ಸೊ ಸಕ್ಸಸ್ ಅಂತೂ 100%, ಅದರಲ್ಲಿ ಡೌಟೇ ಇಲ್ಲ. ಬೇಕಾದರೆ ನೀವು ಸಹ ಎಲ್ ಶೇಪು ಸ್ಟಾರ್ಟ್ ಮಾಡಿ ಸಾಹೇಬ್ರನ್ನ ಕಂಡು ಕರೆಸಿ ನೀವು ಸ್ಟಾರ್ಟ್ ಮಾಡಿದ್ರೆ ಅದರಲ್ಲಿ ಏನು ಡೌಟೇ ಇಲ್ಲ, ಈಸಿಯಾಗಿ ಮನೆಗೆ ಕಟ್ಬೋದು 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 ಸರ್.
ಕಟ್ ಮಾಡ್ಕೊ. ಹ್ಞೂ ಮನೆ ಕಟ್ಬೋದು, ದುಡ್ಡಿಲ್ಲ ಅಂದ್ರೆ ಮನೆ ಕಟ್ಬೋದು, ಎಲ್ಲಿಂದ ದುಡ್ಡು ಬರುತ್ತೆ, ತರಿಸ್ಕೊಳ್ಳುತ್ತೆ.
ಎಕ್ಸಾಂಪಲ್ ಹೌದೌದು, ಅದು ತರ್ಸ್ಕೊಳ್ಳುತ್ತೆ ಸರ್, ಅದು ತರ್ಸ್ಕೊಳ್ಳುತ್ತೆ.
ಅದೇ thank you Ramesh.
ಹ್ಞೂ ಹ್ಞೂ
ನಾನು ಸುಮ್ಮನೆ ಎಲ್ಲರೂ ಏನಂದರೆ ಈಗ ಸುಮ್ಮನೆ ಏನೋ ಹೊಗಳಿಸ್ಕೊಂತ ಬೇರೆಯವರೆಲ್ಲ ಹೇಳ್ತಾರಲ್ಲ, ಹಾಂ ನಾನು ನೀನೇ ಸರ್ ನಾನು ಹೇಳ್ತೀನಿ ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಇಲ್ಲ ನಾನು ಮಾಡ್ತಾ ಇರಲಿಲ್ಲ.
ಇಲ್ಲ ಇಲ್ಲ ಸರ್, ಇದರಲ್ಲಿ ಹೊಗಳಿಕೆ ಇಲ್ಲ ಪಾಪ ಇವರು. ಹೌದು ಸರ್, ಅದು ನನ್ನ ಆಸೆ ಇತ್ತು. ಏನಿತ್ತು ಅಂತಂದರೆ ಮಿರಾಕಲ್ಸ್ ಒಂದು 2-3 ಹೇಳ್ಬೇಕಿತ್ತು.
ಹಾಂ ಹೇಳ್ಬೇಕಾಗಿತ್ತು. ಹೌದು
ಅದನ್ನ ಮೀಡಿಯಾದ ಮುಂದೆ ಒಂಚೂರು ವಿಡಿಯೋ ಮಾಡಿ ಹಾಕೋಣ.
ನೋಡಿ, ಈಗ ಎಲ್ಲರೂ ಬೆಂಗಳೂರಲ್ಲಿ ಬೋರ್ ಹಾಕಕ್ಕೆ 2 ಲಕ್ಷ 3 ಲಕ್ಷ ಖರ್ಚು ಮಾಡ್ತಾರೆ, ನಿನಗೆ ಫ್ರೀಯಾಗಿ ಸಿಕ್ಕಿದೆ, ವುಡ್ ಫ್ರೀಯಾಗಿ ಸಿಕ್ಕಿದೆ, ಆಯ್ತಾ?
ಆಗತ್ತೆ ಸರ್, ಆಗತ್ತೆ ಸರ್, ಸಿಕ್ಕಿದೆ ಸರ್, ಸಿಕ್ಕಿದೆ. ವುಡ್ ಫ್ರೀಯಾಗಿ ಸಿಕ್ಕಿದೆ. ಹ್ಞೂ ಅದರಲ್ಲಿ ಡೌಟ್ ಇಲ್ಲ ಸರ್.
ಲೇಬರ್ ಒಳ್ಳೆ ಲೇಬರ್ ಸಿಕ್ಕಿದ್ದಾರೆ, ಬೊಂಬಾಟ್ ಲೇಬರ್.
ಒಳ್ಳೆ ಲೇಬರ್ ಸರ್ ಅವರೇ.
ಹಾಂ
ನಾನು ರಜಾ ತಗೋಂತಂದ್ರೆ ರಜಾ ತಗೊಳಕ್ ರೆಡಿ ಇಲ್ಲ ಅವರು.
ಒಳ್ಳೆ ಲೇಬರ್ ಸಿಕ್ಕಿದ್ದಾರೆ, ಇನ್ನೇನು ಬೇಕು ಅಲ್ವಾ?
<laughs> ಅದು ತಾನಾಗೆ ಅದು ತರ್ಸ್ಕೊಂತ ಇದೆ.
ಅಷ್ಟೇ ಅಷ್ಟೇ
ಅದೇನು ಏನು ಐಟಮ್ ಬೇಕೋ ಅದು ಈ ಮನೆ ತರ್ಸ್ಕೊತಾ ಇದೆ.
ಅಷ್ಟೇ ಅಷ್ಟೇ. ಮನೆಯೇ ಆಟೋಮೆಟಿಕ್ ಅದು ಬಂದ್ಬಿಡುತ್ತೆಲ್ಲ.
ಇದರಲ್ಲೇನು ಡೌಟ್ ಇಲ್ಲ, ಡೌಟ್ ಇಲ್ಲ, ಡೌಟ್ ಇಲ್ಲ
ಇನ್ನು 2 ತಿಂಗಳಲ್ಲಿ ರೆಡಿ ಮಾಡಿ ಸಂಕ್ರಾಂತಿ ಬಂದ್ಬಿಡ್ತೀವಿ ಮನೆಗೆ.
ಸರ್, ಡೌಟೇ ಇಲ್ಲ ಸರ್.
ಸಂಕ್ರಾಂತಿ ಮನೆ ಬಂದ್ಬಿಡುತ್ತೆ ಗೃಹಪ್ರವೇಶ ಮಾಡಿಕೊಂಡು.
ಬಂದ್ಬಿಡ್ತಾರೆ.
ಬಟ್ ಸ್ವಲ್ಪ ಏಕೆಂದರೆ ನಮ್ಮ ಕೆಪಾಸಿಟಿಗೆ ಮೇಲೆ ಮನೆ ಕಟ್ಟಿದ್ರೆ ಸ್ವಲ್ಪ ಸಾಲ ಆಗೇ ಆಗುತ್ತೆ.
ಆಗತ್ತೆ ಸರ್, ಸಾಲ ಇದೆ, ಸಾಲದ್ದು ಏನು ಸಮಸ್ಯೆ.
ಹಾಂ ಹಾಂ ಸಾಲ ಮಾಡೋಕ್ಕೆ
ಬಟ್ ಈ ಅಚೀವ್ಮೆಂಟ್ ಕೆಲವುದು, ಯಾಕಂದ್ರೆ ನಮ್ಮ ಫ್ರೆಂಡ್ಸ್ಗಳ್ದೆಲ್ಲ ನೋಡಿದೀವಿ ನಾವು, 15 ವರ್ಷ 20 ವರ್ಷ ಲಿಂಟಲ್ ಲೆವೆಲ್ ಅವ್ರಿಗೆ ಮನೆ.
ಧೈರ್ಯ ಇದೆ, ಸಾಲ ತೀರಿಸ್ತೀನಿ ಅಂತ. ಹೌದು. ಆಮೇಲೆ ಡ್ರ್ಯಾಗನ್ ಹಾಕಿದ್ರೆ 2 ಎಕರೆ ಇವರು, ಅದು ಎಲ್ಲ ಫಸಲು ಬರ್ತಾ ಇದೆ ಸರ್.
ಹೌದು ಸರ್, ಡ್ರ್ಯಾಗನ್.
ನೆಕ್ಸ್ಟ್ ಇಯರ್ಗೆ ಅದು ಬರುತ್ತೆ ಕೈಗೆ. ಅಡಿಕೆ ನೋಡಿ, ಅಡಿಕೆ ನೋಡಿ, ತೋರ್ಸ ಕಡೆ ಅಡಿಕೆ ಮರಗಳು ಎಲ್ಲ ರೆಡಿ ಇದೆ. ಅಡಿಕೆನ ಈ ವರ್ಷ ಫುಲ್ ನಿಮ್ಮ ಕೈಗೆ ಬಂದ್ಬಿಡುತ್ತಲ್ವಾ?
ಹಾಂ, ಈ ವರ್ಷದಿಂದ ಸ್ಟಾರ್ಟ್ ಆಗುತ್ತೆ.
ಈ ವರ್ಷ ಅಡಿಕೆನ ಕೈಗೆ ಬಂದ್ಬಿಡುತ್ತೆ ಇವ್ರಿಗೆ ಫುಲ್ ಎಲ್ಲ ತೋರ್ಸ ಕಡೆ. ಅಡಿಕೆನೂ ಚೆನ್ನಾಗಿದೆ, ಫುಲ್ ಮರಗಳು.
ಅಡಿಕೆನೂ ನೆಕ್ಸ್ಟ್ ಇಯರಿಂದ ಸ್ಟಾರ್ಟು. ಓಕೆ, ಏನು ಎಷ್ಟು ದೊಡ್ಡ ಮನೆ ಕಟ್ಟಿದ್ರು ಏನು ತೊಂದರೆ ಇಲ್ಲ. ಸೊ ನೆಕ್ಸ್ಟ್ ಇಯರಿಂದ ಫುಲ್ ಇನ್ಕಮ್ ಸ್ಟಾರ್ಟ್ ಆಗಿಬಿಡ್ತದೆ. ಅದು ನಮ್ಮ ರಮೇಶ್ ಅವರು ಇದು. ಓಕೆ,
ಹಾಂ, ಅದರಲ್ಲೇನು ಡೌಟ್ ಇಲ್ಲ ಬಿಡಿ ಸರ್.
ಹ್ಞೂ ಅಷ್ಟೇ ರಮೇಶ್, ಇನ್ನೇನಿಲ್ಲ. ಇನ್ನೇನು ಸಮಾಚಾರ? ಯಾವಾಗ ಅಡಿಕೆ ಎಷ್ಟು ಎಕರೆ ಇದು?
ಇದು 2 ಎಕರೆ ಇದೆ ಸರ್.
2 ಎಕರೆ.
2 ಎಕರೆ.
ಹ್ಞೂ ಹ್ಞೂ ಅದು ಇದು ಡ್ರ್ಯಾಗನ್, ಅದು 2 ಎಕರೆ.
ಡ್ರ್ಯಾಗನ್ ಅದು 2 ಎಕರೆ ಸರ್. ಹಾಂ, 2 ಎಕರೆ.
ಓಕೆ ಓಕೆ, ಚೆನ್ನಾಗಿದೆ ಎಲ್ಲ, ಫಸ್ಟ್ ಕ್ಲಾಸ್ ಇದೆ.
ಹೌದು ಸರ್, ಹೌದು.
ಅವರೇ ಅಲ್ವಾ ಇದು? ಅವರೇ
ಅವರೇ ಅವರೇ ಅವರೇ. ಹಾಂ,
ಅವರೇ ಅವರೇ ಸರ್.
ನೀರು ಬಿಟ್ಟಿದ್ದೀರಲ್ಲ,
ನೀರು ಅದು ಡ್ರಿಪ್ಪಲ್ಲಿ ಹೋಗ್ತಾ ಇರುತ್ತೆ ಸರ್.
ಟ್ರಿಪಲ್ ಹೋಗ್ತಾ ಇರುತ್ತಾ?
ಹ್ಞೂ,
ಫುಲ್ ಹಾಕ್ಬೇಕಾಗಿತ್ತು ತೋಟ ಎಲ್ಲ ಸಖತ್ತಾಗಿರೋದು.
ಇರೋದು ಸರ್ ಇದು.
100 ರೂಪಾಯಿ ರೇಟ್ KG, 100 ರೂಪಾಯಿ ಬೆಂಗಳೂರಲ್ಲಿ.
ಹೌದು ಸರ್, ಇದೆ. ಬಟ್ ಹುಳ ಆಗಿದೆ, ಅದೊಂಚೂರು ಔಷಧಿ ಹೊಡಿಬೇಕಿತ್ತು ನಾವು.
ಸ್ವಲ್ಪ ಒಂಚೂರು ಔಷಧಿ ಹೊಡೆದ್ಬಿಟ್ರೆ ಸರಿಯಾಗುತ್ತೆ.
ಹೊಡೆದಿದ್ದಾರೆ, ಆದರೂ ಇದು ಮನೆಗೆ ಸರ್ ಹೋಗುತ್ತೆ.
ಅದೇ ಇದು ನಿಮ್ಮ ಮನೆ ಸರಿಯೋಗುತ್ತೆ ಅಷ್ಟೇ ಇದು ಅಲ್ವಾ?
ಹೌದು ಸರ್, ಹೌದು.
ಫುಲ್ ಹಾಕ್ಬಿಟ್ಟಿದ್ರೆ ಅದರಲ್ಲೇ ಒಳ್ಳೆ ದುಡ್ಡಾಗಿರೋದು.
ಹಾಂ
ಇದೇ ಡ್ರಾಗನ್ನು, ಸುಮ್ಮನೆ ಶಾಂಪಲ್ಲು.
ಹಾಂ, ಇಲ್ಲಿ ಸ್ಯಾಂಪಲ್ಲಿಗೆ ಹಾಕಿದ್ದೀನಿ ಸರ್. ಇದು ಮನೆ ಹತ್ರ ಅಲ್ಲಿದೆ ಸರ್, ಅಲ್ಲಿ ಹಾಕಿರೋದು ಇದೆ.
ಇದೇ ಡ್ರಾಗನ್ನು. ಇದಕ್ಕೊಂದು ಟೈರ್ ಹಾಕ್ಬೇಕು ನೋಡಿ ಮೇಲೆ. ಹಾಂ, ಒಂದು ಟೈರ್ ಹಾಕ್ಬೇಕು. ಟೈರ್ ಹಾಕಿದ್ರೇ ಇದು ಅದು ಇದು ಬೀಳೋದು.
ಇಲ್ಲಿ ಟೈರ್ ಹಾಕ್ಬೇಕು. ಹೌದು ಹೌದು ಸರ್, ಹೌದು. ಅಲ್ಲಿ ಎಲ್ಲ ಹಾಕಿದ್ದೀನಿ ಆ ಕಡೆ ಎಲ್ಲ.
ಹಾಂ, ಇಲ್ಲ ಇಲ್ಲಿ ಟೈರ್ ಹಾಕವ್ರಲ್ಲಿ ಡ್ರಾಗನ್ಗೆ. ನೋಡಿ ಎಲ್ಲ ಗಿಡ ಹಾಕ್ಕೊಂಡಿದ್ದಾರೆ ಒಂದೊಂದು ತೋಟದಲ್ಲಿ. ನೋಡಿ ತೋಟ ಫಸ್ಟ್ ಕ್ಲಾಸ್ ಆಗಿದೆ ಎಲ್ಲ.
ಹ್ಞೂ,
ಎಲ್ಲ ಗಿಡ ಒಂದೊಂದು ಒಂದೊಂದೊಂದು ಹಾಕ್ಕೊಂಡಿದ್ದಾರೆ ನೋಡಿ. ಮಾವಿನ ಗಿಡ ಇದೆ, ಸಪೋಟ ಇದೆ, ಸೇಬೆ ಇದೆ, ಹಾಂ ಕಿತ್ತಳೆ ಗಿಡ ಇದೆ, ಹಾಂ ಜಾಕಾಯಿ ಇದೆ, ಎಲ್ಲ ಫುಲ್ಲು ಪ್ರತಿಯೊಂದು.
ಜಾಕಾಯಿ ಗಿಡ, ಜಾಕಾಯಿ ಇದೆ.
ನೋಡಿ ತೋಟ ಅಂದರೆ ಇಂಥ ತೋಟ ಅಂದರೆ ನೋಡಿ ಈ ಥರ ಇರಬೇಕು. ಪ್ರತಿಯೊಂದು ಹಾಕ್ಕೊಂಡಿದ್ದಾರೆ. ಹಾಕ್ಕೊಂಡಿದ್ರೆ ನೋಡಿ ಒಂದು ಒಳ್ಳೆ ಮನೆ ಕಟ್ಟವ್ರು ವಾಸ್ತು ಪ್ರಕಾರ. ಲೈಫಲ್ಲಿ ಇನ್ನೇನು ಬೇಕು ಇದಕ್ಕಿನ್ನ?
ಏನು ಬೇಡ ಸರ್.
ಏನು ಬೇಡ, ಒಳ್ಳೆ.
ಆಮೇಲೆ ಆ ತೆಂಗು ನೋಡಿ ಸರ್, 5ನೇ ವರ್ಷದ್ದು ಗಿಡಗಳು ಅದರದ್ದು ಸ್ಟಾರ್ಟ್ ಆಗಿದೆ ಅದರಲ್ಲೇ.
ಹಾಂ ಸ್ಟಾರ್ಟ್ ಆಗಿ ಚೆನ್ನಾಗಿ ಆಗಿದೆ, ಸ್ಟಾರ್ಟ್ ಆಗಿದೆ ಎಲ್ಲ ಫಸ್ಟ್ ಕ್ಲಾಸಾಗಿ. ಇಷ್ಟು ಮಾತ್ರ ಸಾಕು. ಒಂದು ಚಿಕ್ಕದೊಂದು ಫಾರ್ಮ್ ಹೌಸು, ಒಂದು ಮನೆ ಏನೋ ನೆಮ್ಮದಿಯಾಗಿ ಒಂದು ಒಳ್ಳೆ ವಾಸ್ತವಕ್ಕೆ ಮಾಡಿಕೊಂಡ್ರೆ ನಿಮಗೆ ಬೆಂಗಳೂರಲ್ಲಿ ಆಮೇಲೆ ಸಿಟಿಯಲ್ಲಿ ಇರ್ತಾರಲ್ಲ, ಸ್ವಲ್ಪ ವಾಸ್ತು ಹೆಚ್ಚು ಕಮ್ಮಿ ಇರುತ್ತೆ.
ಹಾಂ, ಹ್ಞೂ ಹ್ಞೂ ಹ್ಞೂ.
100% ವಾಸ್ತು ಮಾಡೋಕ್ಕಾಗಲ್ಲ.
ನೀವು ಫಸ್ಟಿಗೆ ಬಂದಾಗ ಹೇಳಿದ್ರಲ್ಲ ಸರ್, ಇದು ಶೀಟಿನ ಮನೆ ನೋಡ್ತಿದ್ದಂಗ್ಲೆ ನೀವು ಹೇಳಿದ್ರಿ ಇದು ಯಾರು ಗೈಡ್ ತೊಗೊಂಡಿದ್ರ ಅಂತ.
ಹೌದು, ಹಾಂ ನೋಡಿ, ಹೌದು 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 ಹ್ಞೂ ಹೌದು ಹೌದು.
ಯಾವ್ದಿಲ್ಲ ಸರ್, ಅವನು ಕಟ್ಟಕ್ಕೆ ಬಂದಿರೋ ನಾನು ದಕ್ಷಿಣದ ಕಡೆ ಬಾಗಿಲು ಓಪನ್ ಮಾಡು ಅಂದೆ.
ನೋಡಿ ಸಂಪಿಗೆ ಮರ ಇದು, ಸಂಪಿಗೆ ಗಿಡ ಇದು, ತುಂಬ ಚೆನ್ನಾಗಿದೆ ನೋಡಿ.
ಹೂವು ಸಿಕ್ಕಾಪಟ್ಟೆ ಬಿಡ್ತಾ ಇರುತ್ತೆ ಸರ್.
ಹಾಂ ಸಂಪಿಗೆ. ಬನ್ನಿ ಹಂಗೆ ಬನ್ನಿ. ನೋಡಿ ನೋಡಿ ಆಚೆ ಕಡೆ ಒಳ್ಳೆ ಎಷ್ಟು ಚೆನ್ನಾಗಿ ಮಾಡಿದಾರ.
ಇದೇ ಪ್ಲೇಸಲ್ಲಿ ಕೂತ್ಕೊಂಡು ನೋಡಿದ್ರು.
ಫಸ್ಟ್ ಕ್ಲಾಸ್ ಆಗಿ ಇದ್ರ ಮೇಲೆ ಅಡುಗೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಸೂಪರ್ ಆಗಿರುತ್ತೆ.
ಎಲ್ಲಿ ಚೆನ್ನಾಗಿರ್ತೈತೆ.
ಹಾಂ ಎಲ್ಲಿ ಚೆನ್ನಾಗಿರುತ್ತೆ. ಬನ್ನಿ ಹಂಗೆ ನೋಡಿ. ಇಲ್ಲೇನು ಗೊತ್ತಾ, ಇವ್ರು ಈ ಮನೆ ಕಟ್ಟಕ್ಕೆ ಕಾರಣ ಏನಂದ್ರೆ ರಮೇಶ್, ನೀವು ಇದೇ ಮನೆ ಈ ನೋಡಿ ರೇಕ್ ಶೆಡ್ ಹಾಕೊಂಡಿದ್ದಾರೆ ನೋಡಿ.
ಹೌದು ಸರ್, ಹೌದು, ಇದೆ ಇದೆ ನಾರ್ತ್ ಈಸ್ಟಲ್ಲೇ.
ನಾರ್ತ್ ಈಸ್ಟಲ್ಲಿ ಡೋರ್ ಇಟ್ಕೊಂಡವ್ರೆ. ಈ ಇವ್ರಿಗೆಲ್ಲ ಶಕ್ತಿ ಬರೋಕ್ಕೆ, ಇಲ್ಲಿ ಬಂದರೆ ನೆಮ್ಮದಿ ಇರೋಕ್ಕೆ ನೋಡಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಒಂದು ಡೋರ್ ಇದೆ.
ಅದೇ ನಾನೇ. ಹಾಂ, ಮನೆ.
ಇದರಿಂದನೇ ಇವರು ಅದು ಕಟ್ಟಕ್ಕಾಗಿದ್ದು.
ಹೌದು ಸರ್, ಹೌದು, ಅದ್ರಲ್ಲೇನು ಡೌಟ್ ಇಲ್ಲ.
ಹಾಂ
ಇಲ್ಲಿ ಈ ಮನೆಗೆ ಬಂದರೆ ಎಲ್ಲರೂ ಹೇಳ್ತಿದ್ರು ತುಂಬ ನೆಮ್ಮದಿ ಇದೆ ಮನೇಲಿ.
ಬಾ, ಈ ಶೆಡ್ ನೋಡಿ ತೋರಿಸಪ್ಪ.
ಬನ್ನಿ ಸರ್.
ನೋಡಿ ಇಷ್ಟೇ ಶೆಡ್ ಇದು, ಬರೀ ಶೆಡ್.
ಇದು ಶೆಡ್ಡು ಅಂತಂದ್ರೆ ನಾವು ಸುಮ್ಮನೆ ಏನೋ ಗೋಡನ್ ಥರ ಮಾಡ್ಕೊಳ್ಳೋಣ ಅಂತಿದ್ವು.
ಹಾಂ
ವಾಸನೆ ಈಗ 15 ಜನ ವಾಸ ಇರ್ತಿದ್ವಿ ಮನೆ ಒಳಗೆ.
15 ಜನ ಈ ಮನೇಲಿ ಇರ್ತೀರಾ?
ಈಗ ಯಾವ್ದಾರು ಫಂಕ್ಷನ್ ಗಿಂಕ್ಷನ್ ಆದಾಗ ಎಲ್ಲ ಪೂರ್ತಿ 15 ಜನ ಮಲಗ್ತಿದ್ವಿ ಸರ್.
ಹಾಂ ಹಾಂ ನೋಡಿ 15 ಜನ ಇದರಲ್ಲೇ ಇರ್ತಾರೆ ನೋಡಿ. ಫಸ್ಟ್ ಕ್ಲಾಸಾಗಿ ಕಟ್ಕೊಂಡಿದ್ದಾರೆ ಇದು. ನಾರ್ತ್ ಈಸ್ಟ್ ಕರೆಕ್ಟಾಗಿ ಡೋರ್ ಇಟ್ಕೊಂಡಾರೆ ನೋಡಿ.
ನಾರ್ತ್ ಈಸ್ಟ್ಗೆ ಅವನು ಇಟ್ಟ, ನಾನು ದಕ್ಷಿಣದಲ್ಲಿ ಇಡು ಅಂತ ಹೇಳಿದ್ದೆ.
ಅವನೇ ಈ ಕಡೆ ಇಟ್ಬಿಟ್ಟ.
ಏಯ್ ಸುಮ್ಮನಿರೋಣ ಅಂತ ಹೇಳ್ಬಿಟ್ಟು ಇಟ್ಟ. ಇದೇ ಪ್ಲಸ್ ಪಾಯಿಂಟ್ ಸರ್ ನಮಗೆ.
ಹಾಂ ನೋಡಿ, ಈ ಕಡೆ ಅಡುಗೆ ಮಾಡ್ಕೊತಾ ಇದ್ದೀರಾ ನೋಡಿ, ಈ ಕಡೆ ಅಗ್ನಿ ಮೂಲೆಯಲ್ಲಿ ಅಡುಗೆ ಮಾಡ್ಕೊಂತವ್ರೆ.
ಅದು ಅಗ್ನಿಮೂಲೆಯಲ್ಲಿ.
ಶೆಡ್ ಆದ್ರೂ ಪರವಾಗಿಲ್ಲ, ಗುಡಿಸ್ಲಾದ್ರೂ ಪರವಾಗಿಲ್ಲ, ವಾಸ್ತು ಮಾಡ್ಕೊಂಡ್ರೆ ಅಲ್ಲೇ ನೆಮ್ಮದಿ ಇರುತ್ತೆ.
ನೆಮ್ಮದಿ ಇದೆ ಸರ್ ಇದರಲ್ಲಿ. ಹಾಂ ಹೌದು ಸರ್, ಹೌದು, ನೆಮ್ಮದಿ ಇದೆ.
ಈಗ ನಂದು ಗುಡಿಸ್ಲು ನೆಮ್ಮದಿಯಾಗಿದ್ದೇನೆ.
ಹೌದು ಸರ್, ಹೌದು ಹೌದು ಸರ್, ಹೌದು, ಅದರಲ್ಲಿ ಡೌಟ್ ಇಲ್ಲ ಸರ್.
ಇದು ನೋಡಿ ರೇಕ್ ಶೆಡ್ ಇದು, ಈ ಶೆಡ್ಡಲ್ಲೇ ನೆಮ್ಮದಿಯಾಗಿದ್ದೀರಾ, ಹೌದಲ್ವಾ?
ಹೌದು ಸರ್, ಹೌದು, ಇದೆ ಇದೆ ಸರ್. ಅದರಲ್ಲಿ
ಹಂಗೆ ವಾಸ್ತುಗೆ ಕರೆಕ್ಟಾಗಿ ನಾರ್ತು ಇಷ್ಟು ಪಕ್ಕ ಪ್ಲಾನ್ ಮಾಡ್ಕೊಂಡು ಕಟ್ಕೊಂಡ್ರೆ ನೀವು ಎಲ್ಲನೇ ರೀ, ಕಾಡಲ್ಲೇ ರೀ, ಗುಡಿಸ್ಲು ಹಾಕೊಂಡ್ರೆ ನೆಮ್ಮದಿಯಾಗಿರ್ತೀರ ಅಲ್ವಾ?
ಕಾಡಲ್ಲಿದ್ದರೂ ನೆಮ್ಮದಿ ಆಗಿರ್ತೀರ, ನೆಮ್ಮದಿ ಆಗಿರ್ತೀರ, ಅದೇ ಡೌಟ್.
ಹೌದಲ್ವಾ?
ಹೌದು ಸರ್, ಹೌದು.
ಓಕೆ ಬನ್ನಿ ರಮೇಶ್. ಓಕೆನಾ? ಎಳ್ನೀರು ಹೊಡೆದು ಬರುತ್ತೆ ನನಗೆ.
ನೀವು ರೈತರಲ್ವ ಸರ್?
ಹ್ಞೂ, ಓಕೆ ಸರ್.
ಇದು ತೆಗೆದ ತಕ್ಷಣ ಫಸ್ಟು
ಹಾಂ, ಅದು ತಿನ್ಬೇಕಲ್ಲ.
ಅದೇ ಫಸ್ಟ್ ಅದನ್ನೇ ತಿನ್ಬೇಕು ಫಸ್ಟ್. ಹಾಂ, ಫಸ್ಟ್ ಅದನ್ನೇ ತಿನ್ಬೇಕು.
ತಿನ್ನಬೇಕು,
ಹೌದು. ಹಾಂ,
ಆಮೇಲೆ
ಎಳ್ಳೆ ಸೂಪರ್ ಅಲ್ಲ ಸರ್?
ರಮೇಶ್ ಬೆಳಗ್ಗೆ ತಿಪ್ಟೂರ್ ಹತ್ರ ಒಂದು ಇದಕ್ಕೆ ಹೋಗಿದ್ದು ತೋಟಕ್ಕೆ, ಒಂದೇ ಒಂದು ಕಾಯಿ ಕೊಟ್ಟರೆ 1 ಲೀಟ್ರ್ ಮೇಲಿದೆ.
ಹ್ಞೂ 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 ಹ್ಞೂ
ನಾನು ಎಲ್ಲೋದ್ರು ಎಲ್ಲಿಗೋದ್ರು ನಾನು ಎರಡು ಕಾಯಿ ಕುಡಿತೀನಿ.
ಹ್ಞೂ
ಒಂದು ಕಾಯಿ ಕುಡಿತಾ ಇದ್ರೆ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ.
ಹ್ಞೂ ಅಂದರೆ ಅದು ಎಳ್ನೀರು ಗಿಡ ಅನಿಸುತ್ತೆ ಸರ್ ಅದು.
ಬೆಳಗ್ಗೆ ಅಡುಗೆ ನಮ್ಮ ಹುಡುಗ, ಅಪ್ಪ ಇಷ್ಟು ದಪ್ಪ ಇದೆ ಅದು.
ಹಾಂ, ನೀರಾವರಿ ಇದು.
ಹ್ಞೂ, ಹೊಡೆದ್ರೆ ಒಳಗಡೆ ಹೆಂಗಿದೆ ಅಂದ್ರೆ ಅಷ್ಟು ಚೆನ್ನಾಗಿದೆ.
ಹ್ಞೂ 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 ಅದು ತಳಿ ಮಸ್ತಿದೆ ಸರ್ ಹಾಗಾದ್ರೆ.
ಒಂದೇ ಒಂದು ಕಾಯಿ ಕುಡ್ದಿದ್ದು, ಹೊಟ್ಟೆ ತುಂಬ ಇನ್ನೂ ಕಮ್ಮಿ ಆಗೋಯ್ತು. ಸಖತ್ತಾಗಿದೆ.
ಹ್ಞೂ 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 ಹಾಂ ಹ್ಞೂ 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 ಹ್ಞೂ
ಅವ್ರು ಫೋನ್ ಮಾಡಿ ತರಿಸ್ಕೋಬೇಕು, ಭೈರಪ್ಪ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಅದು ವಾಸ್ತು ನೋಡೋಕೆ ಹೋಗಿದ್ದೆ ಒಂಚೂರು, ಅವರು ಮನೆ ಮಾರ್ಕ್ ಮಾಡಿಬಿಟ್ಟು ಬಂದೆ ನಿಮ್ಮ ಥರನೇ ತೋಟದಲ್ಲಿ. ಅವರು ಅಷ್ಟೇ ತೋಟದಲ್ಲಿ ಮನೆ ಕಟ್ಟಬೇಕು ಅಂತ. ಈಗ ಎಲ್ರಿಗೂ ಏನು ಗೊತ್ತಾ, ಈಗ ಮತ್ತೆ ಕರೋನಾ ಬರ್ತಾ ಇದೆ, ಮತ್ತೆ ಲೈಕ್ ಮಾಡ್ತಾರೆ ಎಲ್ಲರೂ, ಬೇಜಾರಾಗ್ಬಿಟ್ಟವ್ರೆ ಬೆಂಗಳೂರಿಗೆ.
ಹೌದು ಸರ್, ಯಾರು ಸಿಟಿಲಿ ಮೇಲೆ ಲೈಕ್ ಮಾಡ್ತಾರಲ್ಲ ಎಲ್ಲ ಮ್ಯಾಕ್ಸಿಮಮ್ ತೋಟ ತೋಟ ತೋಟ. ಹ್ಞೂ
ಸಾಕಪ್ಪ, ಎಷ್ಟು ಫಸ್ಟು ತೋಟದಲ್ಲಿ ಏನಾದರೂ ಚಿಕ್ಕದಾಗಿ ಒಂದು ಶೆಡ್ ಹಾಕೊಂಬಿಡೋಣ, ನೆಮ್ಮದಿಯಾಗಿರೋಣ ಅಟ್ಲೀಸ್ಟ್.
ಶೆಡ್ ಹಾಕೊಂಡು ನೆಮ್ಮದಿಯಾಗಿರೋಣ ಅಂತ ನೆಮ್ಮದಿ ಹುಡುಕ್ತಾ ಇದ್ದಾರೆ
ಹಾಂ, ನೆಮ್ಮದಿ ಹುಡುಕ್ತಾವ್ರೆ. ಈಗ ದುಡ್ಡು ಕಾಸು ಹುಡ್ಕೋದು ಬಿಟ್ರಲ್ಲ ಜನ ಈಗ.
ಈಗ. ಯಾಕಂದರೆ ಕರೋನಾ ನಂತರ ಕಲಿಸ್ತದು, ಪಾಠ ಕಲಿಸ್ತು.
ಹೌದು ಹೌದು ಹೌದು, ಅದಿರಲಿ ರೀ, ನಮ್ಮ ಹುಡುಗನ ಕೊಡೋಣ. ಇದು ಕೊಬ್ಬರಿ ತಿನ್ಬೇಕು, ಮಜಾ ಇರ್ತದೆ. ಕೊಬ್ಬರಿ ತಿನ್ನೋಕೆ ಮುಂಚೆ ಸೈಡಲ್ಲಿ ಹೊಡಿಬೇಕು, ಮಚ್ಚ ಸರಿ ಇಲ್ಲ.
ಮಚ್ಚು ಸರಿ ಇಲ್ಲ, ಚೆನ್ನಾಗಿರತ್ತೆ ತಾಮ್ರಕ್ಕಿಲ್ಲನಾ?
ಇಲ್ಲ ಬಿಡು, ಏನು ಮಾಡೋಕ್ಕ, ಇರಲಿ ಬಿಡು,
ಕೊಡ್ತೀನಿ ಕೊಡಿ ಸರ್.
ಸರ್, ಕೈ ಹುಷಾರು, ಕೈ ಹುಷಾರು ಸರ್.
ಎಲ್ಲ ನಾವು ಹೊಡಿತೀವಿ ಬನ್ನಿ ಸಾ, ನಾವೆಲ್ಲ ರೈತರ ಮಕ್ಕಳು.
ಅಲ್ಲ, ಇರಲಿ ಇರಲಿ ಇರಲಿ.
ನೋಡಿ
ಓಕೆ ಓಕೆ ಓಕೆ.
ಚೆನ್ನಾಗಿದೆ, ಕರೆಕ್ಟ್ ಇದೆ ಎಳ್ನೀರು. ಬಟ್ ಇದು ಹಂಗಿಲ್ಲ, ಇಲ್ಲಿವರೆಗೂ ನೀರೇ ಇತ್ತು.
ಅಲ್ಲ ಸರ್.
ಹಾಂ, ಅದು ಅದು ಎಳ್ನೀರು ಗಿಡದ್ದು.
ಸಖತ್ತಾಗಿತ್ತು ಅದು,
ಹ್ಞೂ,
ಹ್ಞೂ
ಸಖತ್ತಾಗಿತ್ತು. ಹಾಂ ಹ್ಞೂ, ಒಂಚೂರು ತೆಗೋಣ, ಅದ್ರಲ್ಲಿ ಕಟ್ ಮಾಡಿಕೊಟ್ರೆ ತೆಗಿಬೋದು.
ಪೇಪರ್ ಗಂಜಿ, ಪೇಪರ್
ಅದು ಕೊಡಿ ಸರ್, ಕಟ್ ಮಾಡಿ ಕೊಡ್ತೀನಿ.
ಇದು ಕೊಡಿ ಸರ್, ಇದು ಕೊಡಿ.
ಸರಿ ಬಿಡಿ, ಇದು ವಿಡಿಯೋ ಎಂಡ್ ಮಾಡ್ಬಿಡೋಣ ಒಂಚೂರು ಇಡಿ ಪಾಪ. ಅಯ್ಯೋ ಆಮೇಲೆ ಹೊಡಿ ಅಣ್ಣ. ಹಾಂ ಸ್ನೇಹಿತರೆ, ರಮೇಶ್ ಅವ್ರದ್ದು ಮನೆ ನೋಡಿದ್ರಲ್ವ, ಅವರು ಪಾಪ ನಾನು ದೇವರು ನನಗೆ ಹೊಗಳಿಸ್ಕೊಳ್ಳೋದು ಇವೆಲ್ಲ ನನಗೆ ಇಷ್ಟ ಇಲ್ಲ ದೇವರಾಣೆ.
ಇಲ್ಲ ಸರ್, ಇಲ್ಲ ಇಲ್ಲ.
ನನಗೆ ಬೇರೆಯವ್ರು ಹೇಳ್ತಾರೆ ಟಿವಿಯಲ್ಲಿ, ನನಗೆ ಅವರು ಬಂದ ಮೇಲೆ ನನಗೆ ಹಿಂಗಾಗ್ಬಿಟ್ಟೆ, ನಾನು ಹಂಗಾದೆ, ನನಗೆ
ಹ್ಞೂ ಇಲ್ಲ, ಈಗ ಸಾಹೇಬ್ರಿಗೂ ಎದುರುಗಡೆ ಹೊಗಳೋಕ್ಕೆ ನನಗೂ ಇಷ್ಟ ಇಲ್ಲ. ಎದುರುಗಡೆ ಹೊಗಳಬಾರ್ದು, ಹಿಂದೆ ತೆಗಳಬಾರ್ದು ಅಂತಾರೆ.
ಹಾಂ
ಸೊ ನನಗಿಷ್ಟ ಇಲ್ಲ.
ಅದೇ ಅದೇ ಅದೇ.
ಆದರೂ ಸಹ ದಯವಿಟ್ಟು ನೀವು ಮನೆ ಕಟ್ಟೋದಾದರೆ ಒಂದು ಗೈಡು, ಒಂದು ಸಲ ಒಂದು ಸತಿ ಮನೆ ಕಟ್ತಿದ್ದೀರ ಅಂದರೆ ಸ್ಟಾರ್ಟಿಂಗ್ ಒಂದು ಸತಿ ಕರ್ಸ್ಕೊಳ್ಳೋದು, ಒಂದು ಸತಿ ಕೇಳಿ ಕರೆಸಿ ಅವ್ರ ಗೈಡ್ ತೊಗೊಂಡು ಅವ್ರ ಗೈಡ್ಲೈನ್ಸ್ ತೊಗೊಂಡು ಮಾರ್ಕಿಂಗ್, ಹಾಂ ದಿಕ್ಕು ಸರಿ ಇದೆಯಾ ಫಸ್ಟು, ದಿಕ್ಕಿನಿಂದ ಸ್ಟಾರ್ಟ್ ಆಗಲಿ.
ಹ್ಞೂ ಫಸ್ಟ್ ಒಂದ್ಸಲಿ ಮಾರ್ಕಿಂಗು, ಒಂದ್ಸಲಿ ಸೆಕೆಂಡ್ ಟೈಮ್ ಒಂದ್ಸಲಿ, ಎರಡು ಸಲ. ಹೌದು ಹೌದು. ಹ್ಞೂ
ಆವಾಗ ಎಲ್ಲದು ಅದೇ ತಾನಾಗೆ ಎದ್ಕೊಳ್ಳುತ್ತೆ. ಬಿಲ್ಡಿಂಗು ಕಟ್ತೀರ ಅಂದರೆ ಬಿಲ್ಡಿಂಗ್ ಎದ್ದೇಳುತ್ತೆ. ನಿಮ್ಮ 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 ಇದು ಅವ್ರವ್ರ ಶಕ್ತಿ ಅನುಸಾರ ಆಗುತ್ತೆ, ಅದರಲ್ಲೇನು ಡೌಟ್ ಇಲ್ಲ. ಎಕ್ಸಾಂಪಲ್ ನಾನೇ ಈಗ ಎಷ್ಟು ಇಷ್ಟೆಲ್ಲ ಮಿರಾಕಲ್ ನಡೀತಿ ಈ ಮನೆಯಿಂದ, because of L shape compound
ಹ್ಞೂ ಹೌದು ಹೌದು. ಕಾಂಪೌಂಡ್ ಹಾಕಿ ಸ್ಟಾರ್ಟ್ ಮಾಡಿದ್ಮೇಲೆ ಅದೆಲ್ಲ ವಾಸ್ತುಗೆ.
ಹಾಕಿ ಸ್ಟಾರ್ಟ್ ಮಾಡಿದ್ಮೇಲೆ. ಹೌದು ಸರ್, ಹೌದು.
ಆಮೇಲೆ ಬಿಳಿ ಸಾಸಿವೆ, ಕಲ್ಲು, ಕಲ್ಲುಪ್ಪು ಅವೆಲ್ಲ ಸಣ್ಣ ಪುಟ್ಟ ಎಲ್ಲ ವಾಸ್ತು ಕನ್ಸೆಪ್ಟ್.
ಎಲ್ಲದು ಏನೇ ಸಾಹೇಬ್ರು ಏನೇನು ಹೇಳಿದ್ನೋ ಇನ್ನೂ ಇದು ಸಿಕ್ಕಾಪಟ್ಟೆ ಇದೆ ಮಾತಾಡೋದು, ಬಟ್ ಅದು ಎಲ್ಲದೂ ಫಾಲೋ ಅಪ್ ಮಾಡಿದ್ದೀನಿ, ಯಾವುದೂ ಬಿಟ್ಟಿಲ್ಲ.
ಹೌದು ಹೌದು ಹೌದು
ಸಾಸಿವೆ ಬೆಳೆ ಈವನ್ ಇನ್ನೊಂದು ಹೇಳಬೇಕು ಅಂತಂದರೆ ಯಾರನ್ನೂ ಆಯಾ ಮಾಡಿಸ್ಲಿಕ್ಕೆ ಭಟ್ರುಗಳ್ನ ಕರೆಸ್ತಾರೆ ಸರ್.
ಹೌದು ಹೌದು
ನಾನು ಯಾರನ್ನೂ ಕರೆಸಿಲ್ಲ ಸರ್. ನಾನೇ ಪೂಜೆ ಮಾಡಿ ಒಂದು ದಿವಸ ಟೈಮ್ ಕೇಳ್ಕೊಂಡೆ ಸಾಹೇಬ್ರ ಹತ್ರ.
ಹೌದು ಹೌದು.
ಆ ಟೈಮಿಂಗ್ಸ್ ಪ್ರಕಾರ ನಾನು ಅವತ್ತೇ ಪೂಜೆ ಗೀಜೆ ನಾರ್ಮಲ್ ಪೂಜೆ ಮಾಡಿಬಿಟ್ಟು ನಾವೇ ಮಾರ್ಕ್ ಮಾಡೋದು ಕೊಟ್ಟೆ ಅವನಿಗೆ.
ಸ್ಟಾರ್ಟ್ ಮಾಡಿದೆ. ಬಾಗಿಲು ಹೇಳೋಕ್ಕೂ ನಾನೇ ಟೈಮ್ ಬಿಟ್ಟಿದೆ ಅವತ್ತು.
ಹಾಂ, ತುಂಬ ಬಾಗಿಲಿಡೋಕ್ಕೂ ಸಾಹೇಬ್ರೇ ಟೈಮ್ ಕೊಟ್ಟರು.
<laughs> ಬಾಗಿಲ್ಗೂ ನಾನೇ ಟೈಮ್ ಕೊಟ್ಟೆ. ಹೌದು.
ಪ್ರತಿಯೊಂದಕ್ಕೂ ಅವರು ಯಾವುದು ಎಲ್ಲೂ ಮಿಸ್ ಮ್ಯಾಚ್ ಆಗಲಿಲ್ಲ ನಮಗೆ.
ಇಲ್ಲ, ಏನು ಗೊತ್ತಾ, ಪ್ರಕೃತಿಯಲ್ಲಿ ನೇಚರಲ್ಲಿ ಪಾಸಿಟಿವ್ ಟೈಮಿಂಗ್ಸ್ ಇದೆ, ಪಾಸಿಟಿವ್ ಅವರ್ಸ್ ಇದೆ.
ಹ್ಞೂ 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 ಹಾಂ
ನನ್ನ ಹತ್ರ ಇದೆ ಆ ಟೈಮಿಂಗ್. ನನಗೆ ಯಾರೋ ತುಂಬ ದೊಡ್ಡ ಗುರುಗಳು, ಯಾರೋ ಶೃಂಗೇರಿ ಮಠ ತುಂಬ ಹಳ ಗುರುಗಳು, ನಾವು ಶಂಕರಾಚಾರ್ಯ ಸಿನಿಮಾ ಮಾಡುವಾಗ ನನಗೊಂದು ಕೊಟ್ಟಿದ್ರು ಅವರು, ಒಂದು ಪೇಪರ್ ಕೊಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಏನಂದರೆ, ನೀನು ಯಾರನ್ನ ಕೇಳಬೇಡ, ಈ ಟೈಮ್ ಫಾಲೋ ಮಾಡಿಬಿಡು.
ಹ್ಞೂ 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 ಹ್ಞೂ
ಈ ಗುರುವಾರ ಟೈಮ್ ಇದೆ, ಗುರುವಾರ ಅಂತಾರೆ ಅದನ್ನು, ಬೆಸ್ಟ್ ಟೈಮು. ಆ ಗ್ರಹಗಳು ಅಂದರೆ ನಮ್ಮ ಪ್ರಕೃತಿಯಲ್ಲೇ ಪಾಸಿಟಿವ್ ಟೈಮಿಂಗ್ಸ್ ಇರುತ್ತೆ.
ಇದು ಕ್ಯಾಲೆಂಡರ್ ಪ್ರಕಾರ ಅದು ಅಷ್ಟು ಮಟ್ಟಿಗೆ ಇರಲ್ಲ ಅದು. ಹಾಂ ಹಾಂ ಹ್ಞೂ
ಅದಲ್ಲ, ಆ ಥರ ಇರಲ್ಲ. ಪಾಸಿಟಿವ್ ಟೈಮಿಂಗ್ಸ್ ನಮ್ಮ ಇದರಲ್ಲಿ ಯಾವಾಗಿರುತ್ತೆ, ಬೆಳಗಿನ ಜಾವ ಹೇಳ್ತೀವಿ ಬ್ರಾಹ್ಮಿ ಮುಹೂರ್ತ ಅಂತ, ಅದು ಯಾರನ್ನೂ ಕೇಳಬೇಕಾಗಿಲ್ಲ, ಪಂಚಾಂಗ ಇಲ್ಲ, ಏನು ಬೇಕಾಗಿಲ್ಲ, ಅದು ಮಾಡ್ಬೋದು.
ಹಾಂ ಹಾಂ ಹ್ಞೂ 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 ಹೌದೌದು. ಹ್ಞೂ
ಆ ಥರ ಪ್ರಕೃತಿಯಲ್ಲಿ ಒಂದಷ್ಟು ಒಂದೇ ಒಳ್ಳೆ ಟೈಮಿಂಗ್ಸ್ ಇದೆ.
ಇದೆ ಸರ್, ಇದೆ ಇದೆ.
ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಒಂದು ಒಳ್ಳೆ ಟೈಮಿಂಗ್ಸ್ ಇದೆ.
ಹೌದೌದು, ಇದೆ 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 ಸರ್.
ಆ ಟೈಮಿಂಗ್ಸ್ ನನ್ನ ಹತ್ರ ಇದೆ.
ಹ್ಞೂ ಹ್ಞೂ ಇದೆ ಇದೆ.
ನನಗೆ ತುಂಬ ದೊಡ್ಡ ಗುರುಗಳು ಕೊಟ್ಟಿದ್ದಾರೆ ಅವರು, ತುಂಬ ತುಂಬ ದೊಡ್ಡವರು ಅವರು.
ಹ್ಞೂ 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 ಹ್ಞೂ
ಅವ್ರು ನನಗೆ ಕೊಟ್ಟಿರೋದು ಅವ್ರ ಶಂಕರಾಚಾರ್ಯ ಟೈಮಲ್ಲಿ, ಅದನ್ನು ಇಟ್ಕೊಂಡಿದ್ದೀನಿ ನಾನು. ಆ ಟೈಮಿಂಗ್ ನಾನು ನಿಮ್ಗೆ ಹೇಳಿದೆ ಬಾಗಿಲಿಡಕ್ಕೆ.
ಇಲ್ಲ ಸರ್, ಇಲ್ಲ, ಕರೆಕ್ಟಾಗಿದೆ. ಅದ್ರ ಪ್ರಕಾರನೇ ಇಟ್ಟಿದ್ದು ನಾವು.
ಹಾಂ ಹೌದು,
ಪ್ರತಿಯೊಂದು ಏನು ನಾವೇನು ಭಟ್ರು ಗಿಟ್ರು ಕರೆಸಿ ಪೂಜೆ ಮಾಡಿಸೋದು ಅದು ಏನೂ ಇಲ್ಲ.
ಏನು ಮಾಡಿಲ್ಲ. ಹಾಂ ಹೌದು,
ನಾವೇ ಸ್ಟಾರ್ಟ್ ಮಾಡಿದ್ದು, ಖುದ್ದು ನಾವೇ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ದು.
ಅಷ್ಟೇ.
ಇವತ್ತು ಸೂರ್ಯನ ಭಗವಾನ್ ಇವತ್ತು ಹೇಳಬೇಕು ಅಂತಂದರೆ ನಾವು ಯಾವುದಕ್ಕೂ ಇಂಪಾರ್ಟೆನ್ಸ್ ಕೊಟ್ಟಿಲ್ಲ.
ಸೂರ್ಯ ನಮಸ್ಕಾರ ಹಾಕೋದು, ಅವನೇ ನಮಗೆ ಎಲ್ಲ ಅಂದ್ಕೊಂಡು. ಭೂಮಿ ತಾಯಿ ಸೂರ್ಯ.
ಸೂರ್ಯನೇ ಪರಮಾತ್ಮ, ಅವನು ಮೇನ್ ಬರಂಗೆ ಮಾಡ್ಕೋಬೇಕು ನಾವು.
ಅಷ್ಟೇ. ಭೂಮಿ ತಾಯಿ.
ಭೂಮಿ ತಾಯಿ ನಾವು ನಂಬಿದ್ದೀವಿ.
ಹಾಂ, ಅಷ್ಟೇ.
ಅವೆರಡು ಚೆನ್ನಾಗಿದ್ರೇ ನಾವು ಚೆನ್ನಾಗಿರೋದು.
ಅವನ ತಂದೆ, ಇವ್ರ ತಾಯಿ, ಎರಡು ಸರಿ ಆಗುತ್ತಾ?
ಹೌದೌದು, ಪಂಚಭೂತಗಳು ಸರಿ ಇದ್ದರೆ ನಾವು ಸರಿ ಇದ್ದಂಗೆ.
ಸರಿ ಆಯ್ತು, ಅಷ್ಟೇ. ಚೆನ್ನಾಗಿ. Thank you, thank you very much Ramesh ಅವ್ರಿಗೆ.
Thank you sir, thank you, thank you.
ಒಳ್ಳೇದಾಗಲಿ. ಬೇಗ ಗೃಹಪ್ರವೇಶ ಮಾಡಿ.
ಕರೆಸ್ತೀವಿ ಸರ್, ನಿಮ್ಮನ್ನು ಕರೆಸ್ತೀವಿ, ದಯವಿಟ್ಟು ಬರಬೇಕು.
ಬರ್ತೀನಿ ಬರ್ತೀನಿ. ಚೆನ್ನಾಗಿ ಮಾಡಿದೆ ಎಲ್ಲ, ಫಸ್ಟ್ ಕ್ಲಾಸ್ ಇದೆ.
ಹ್ಞೂ ಹ್ಞೂ
ತೋಟ ಎಲ್ಲ ನೋಡಿ, ಬರೋ ವರ್ಷ ನಿಮ್ಗೆ ಅದೇ ಇದು ಕೈಗೆ ಬರುತ್ತೆ.
ಇದೆ ಸರ್, ಇದೆ.
ಅದು ಏನೋ ಡ್ರ್ಯಾಗನ್ ಫ್ರೂಟು ಕೈಗೆ ಬರುತ್ತೆ.
ಹೌದು ಸರ್, ಹೌದು.
ಈ ಮನೆಗೆ ಬರ್ತೀರಾ, ಫಸ್ಟ್ ಕ್ಲಾಸ್ ಆಗ್ತೀರಾ.
ಹ್ಞೂ ಇದೆ ಸರ್. ಏನೋ ಸರ್ ನಿಮ್ಮ ಆಶೀರ್ವಾದ.
ಓಕೆ, ಎಲ್ಲ ಸೆಟ್ ಆಗುತ್ತೆ. ಇಲ್ಲ, ಒಳ್ಳೇದಾಗುತ್ತೆ ಬಿಡು. ಹಾಂ, thank you, thank you very much.
ಹಾಂ, thank you sir, thank you.